ಟೀಮ್ Rona ಎಲ್ರಿಗೂ ನಮಸ್ಕಾರ.
ನಮಸ್ತೆ,
ನಮಸ್ಕಾರ.
Welcome.
Thank you.
ಹೇಗಿದ್ದೀರಾ ಎಲ್ಲರೂ?
ಎಲ್ಲರೂ ಚೆನ್ನಾಗಿದ್ದೀವಿ, ನೀವು?
ನಾವು ಚೆನ್ನಾಗಿದ್ದೀವಿ, ನೀವು?
Super. Okay, first of all congratulations. ಟೀಸರ್ಗೆ ಅದ್ಭುತವಾದಂಥ ಪ್ರತಿಕ್ರಿಯೆ ಬಂದಿದೆ,
Thank you.
Thank you.
ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಹೇಳಿ, Rona ಅಂದರೆ ಕರ್ನಾಟಕದ ಒಂದು ಭಾಗದ ಹೆಸರಿದೆ, ಬಟ್ ಈ Rona ಏನು, ಈ ರೋಣದ ಉದ್ದೇಶ ಏನು, ಈ ರೋಣದಲ್ಲಿ ಏನಿರುತ್ತೆ ಅಂತ?
ಹೌದು. ಸೊ ಇವಾಗ ಆ್ಯಕ್ಚುಲಿ Rona ಒಂದು ಕರ್ನಾಟಕದ ಒಂದು ಊರ ಹೆಸರು. ಬಟ್ ಈ ಸಿನಿಮಾಕ್ಕೂ ಆ Rona ಸಿನಿಮಾಕ್ಕೂ ಯಾವುದೇ ಥರದ ಸಂಬಂಧ ಇಲ್ಲ ಸರ್.
ಓಕೆ.
ಬಟ್ ನಮ್ಮ ಇಲ್ಲಿ ಆ ಸಿನಿಮಾಕ್ಕೆ ಆ Rona ಅಂತ ಯಾಕೆ ಇಟ್ಟಿದ್ದೀವಿ ಅಂತಂದಾಗ, ಇದು ಒಂದು ಕ್ಷೇತ್ರದಲ್ಲಿ ನಡೆಯೋ ಒಂದು ಕತೆ ಸರ್. ಅಂದರೆ ಒಂದು ತಾಲೂಕಲ್ಲೇ ನಡೆಯೋ ಕತೆ. ಸೊ ಆ ಕತೆಗೆ ಒಂದು ಹೆಸರು ಬೇಕಿತ್ತು ಸರ್, ಊರ ಹೆಸರು ಬೇಕಿತ್ತು, ಅದು ಪವರ್ಫುಲ್ ಆಗಿರ್ಬೇಕಿತ್ತು ಸರ್. ಇನ್ನೊಂದು ಒಂದು ಮಾಸ್ ಥರ ಆ ಫೀಲ್ ಬೇಕು ನಮಗೆ. ಸೊ ಅದಕ್ಕೋಸ್ಕರ ಎಲ್ಲ ಸರ್ಚ್ ಮಾಡ್ತಾ ಇರುವಾಗ ನಮಗೆ Rona ಅಂತ ಟೈಟ್ಲ್ ಆಪ್ಟ್ ಅನಿಸುತ್ತೆ ಸರ್. ಅದಕ್ಕೋಸ್ಕರ ಟೀಮೆಲ್ಲ ಡಿಸ್ಕಷನ್ ಮಾಡಿ Rona ಅಂತ ಟೈಟ್ಲ್ ಇಟ್ಟಿದ್ದೀವಿ ಸರ್.
ಓಕೆ, ಅಂದ್ರೆ ತುಂಬ ಪವರ್ಫುಲ್ ಇದೆ ಸಿನಿಮಾದ ಟೈಟಲ್.
ಹೌದು ಸರ್, ಪವರ್ಫುಲ್ ಇದೆ ಸರ್ ಹೆಸರು.
Because Vikrant Rona, ಎಲ್ಲರೂ ಅದನ್ನು ಕೇಳ್ತಿದ್ರು, ಏನು Rona ವಿಕ್ರಾಂತ್ Rona, ಅದು ಏನಾದ್ರು ಕನೆಕ್ಷನ್ ಇದೆ ಹಂಗೆ ಹಿಂಗೆ ಥರದ್ದೆಲ್ಲ.
ಹೌದು. ಇಲ್ಲ ಇಲ್ಲ, ಆ ಸಿನಿಮಾಕ್ಕೆ ಈ ಸಿನಿಮಾಕ್ಕೂ ಕನೆಕ್ಷನ್ ಇಲ್ಲ.
ಎಸ್, ರಾಜ ರಘುನಂದ,
Raghu Rajananda.
Raghuraj.
Raghurajananda, confuse ಆಗ್ತಿದೆ ಅದೇ ಹೆಸರು. ಅಂದ್ರೆ ಸ್ಕ್ರೀನ್ ನೇಮ್ ಅದು.
ಇಲ್ಲ ಸರ್, ಹುಟ್ಟಿದಾಗಿಂದನೂ ಇದೆ ಸರ್.
ಎಸ್, ಹೇಳಿ, Rona ಆಗಿ ಬರ್ತಾ ಇದ್ರ, ಹೆಂಗಿರುತ್ತೆ ನಿಮ್ಮ ಪಾತ್ರ, ಹೇಗಿರುತ್ತೆ?
ಸರ್, ಈ ಸಿನಿಮಾದಲ್ಲಿ ನಂದು ಒಬ್ಬ ಕಾಲೇಜ್, ಒಬ್ಬ ಹಳ್ಳಿಯಲ್ಲಿ ಓದ್ಕೊಂಡಿರೋ ಹುಡುಗ, ಓದ್ನೆಲ್ಲ ಸಿಟಿಯಲ್ಲಿ ಮುಗಿಸ್ಕೊಂಡು ತನ್ನ ಊರಿಗೆ ಬಂದಮೇಲೆ ಅವನು ಓದ್ಕೊಂಡು ಬಂದಿರೋದ್ರಿಂದ ಅಲ್ಲಿ ಕಲ್ತಿರೋ ವಿದ್ಯೆಯಿಂದ ಆ ಊರಿಗೆ ಏನೆಲ್ಲ ಕೊಡುಗೆ ಕೊಡ್ಬೋದು, ಅವನ ಕೈಯಲ್ಲಿ ಆಗೋವಂಥ ಸೋಷಿಯಲ್ ಸರ್ವಿಸ್ನ ಏನೇನು ಮಾಡ್ಬೋದು, ಅಲ್ಲಿರೋದನ್ನ ಏನು ಬದಲಾಯಿಸ್ಬೋದು ಅನ್ನೋದೇ ಒಂದು ಕ್ಯಾರೆಕ್ಟರ್ ಆಗಿರುತ್ತೆ ಸರ್.
So nice. ಪ್ರಕೃತಿ ಮ್ಯಾಮ್, ನಿಮ್ಮ ಪಾತ್ರ ಹೇಗಿರುತ್ತೆ, ನಿಮ್ಗೆ ಹೇಗೆ ಅನಿಸ್ತು ಈ ರೋಣದಲ್ಲಿ ಭಾಗಿಯಾಗಿದ್ದು?
ನನ್ನ ಪಾತ್ರ ಬಂದು ಕಾವ್ಯ ಅಂತ. ಅವಳು ಹಳ್ಳಿಲೇ ಓದೋಳು, ಬಟ್ PhD ಮಾಡಕ್ಕೆ ಊರಿಗೆ ಬಂದಿರ್ತಾಳೆ. ಸೊ ಊರಿಗೆ ಬಂದು ಅಲ್ಲಿ ಓದಿ, ಬಟ್ ಅಲ್ಲೇ ಸೆಟ್ಲ್ ಆಗಿಲ್ಲ. ವಾಪಸ್ ಅವಳು ಹಳ್ಳಿ ಕಡೆ ಹೋಗಿ ಅಲ್ಲಿ ಅವಳು ಓದಿದ್ರಿಂದ ಏನೇನ್ ಹೆಲ್ಪ್ ಆಗುತ್ತೋ ಅದನ್ನ ಮಾಡ್ತಾ ಓಡಾಡ್ತಾಳೆ. ಸೊ ಶಿವು ಮತ್ತೆ ಕಾವ್ಯ ಇಬ್ರು ಬಂದು ಒಂದು ಸಮಾಜಕ್ಕೆ ವರ್ಕ್ ಮಾಡ್ತಿರೋ ತರ ಇಬ್ರು ಇಂಡಿವಿಜುವಲ್ಸ್. ಸೊ ಆ ಒಂದ್ ನಡುವೆನಲ್ಲಿ ಫ್ರೆಂಡ್ಶಿಪ್ ಬೆಳೆಯುತ್ತೆ.
ಎಸ್, ಅಂದ್ರೆ ಈ ಪಾತ್ರ, ಎರಡೂ ಪಾತ್ರಗಳು ಹಾಗೆ, ಅಂದ್ರೆ
ಹೌದು
ಹೌದೌದು.
ಇವ್ರ ಪಾತ್ರ ಕೂಡ ಒಂದು ಎಜುಕೇಶನ್ ಮುಗಿಸ್ಕೊಂಡು ಹಳ್ಳಿ ಊರಿಗೆ ಬರೋದು, ಮೇಡಮ್ ಪಾತ್ರ ಕೂಡ.
ಹೌದು ಸರ್, ಇಲ್ಲಿ ಕೆಲವೊಂದು ಹೌದು ಹೌದು
ಸೊ ಎರಡು ಸಿಮಿಲರ್, ಜನರಲ್ ಆಗಿ ಒಂದು ಪ್ಯಾಟರ್ನ್ ಇರುತ್ತಲ್ವಾ, ಅಂದ್ರೆ ಹಳ್ಳಿಯಿಂದ ಬಂದಿರೋ ಹುಡುಗ ಇದ್ರೆ ಸಿಟಿಯಿಂದ ಬಂದಿರೋ ಹುಡುಗಿ ಇರ್ತಾಳೆ, ಅಥವಾ ಸಿಟಿಯಿಂದ ಬಂದಿರೋ ಹುಡುಗಿ ಇದ್ರೆ ಹಳ್ಳಿ ಊರಲ್ಲಿರೋ ಹುಡುಗ ಇರ್ತಾನೆ.
ಹೌದು ಸರ್, ಹೌದು ಹೌದು. ಇಲ್ಲಿ ಇನ್ನೊಂದು ಏನು ಇಲ್ಲಿ ಏನಂತಂದ್ರೆ ಶರತ್ ಸಾರ್ದು ಮತ್ತೆ ಹೀರೋದು ಹೀರೋ ಅಂದ್ರೆ ವಿಷನ್ ಸೇಮ್ ಇರುತ್ತೆ ಸರ್ ಸಿನಿಮಾದಲ್ಲಿ.
ಎರಡೂ ಸೇಮ್ ಇದೆ. ಹಾ ಹಾ ಹಾ.
ಸೊ ಅದಕ್ಕೋಸ್ಕರ ಆ ಥರ ಕ್ಯಾರೆಕ್ಟರ್ ಡಿಸೈನ್ ಮಾಡಿದ್ವಿ.
ಶರತ್ ಸರ್ ಪಾತ್ರ ಅದು I think ತುಂಬಾ ದಿನ ಆದ ನಂತರ ಅವ್ರು ಮತ್ತೆ ಕಾಣಿಸ್ಕೊತಿದ್ದಾರೆ.
ಹೌದು ಸರ್,
ಅಫ್ಕೋರ್ಸ್ ತುಂಬಾ ಸಿನಿಮಾಗಳಲ್ಲಿ ಬ್ಯುಸಿ ಇದ್ದಾರೆ ಅವರು.
ಹೌದು ಸರ್.
ಅವರು ಕೂಡ ಇವತ್ತೆಲ್ಲ ಪ್ರಮೋಷನ್ಸ್ ಓಡಾಡ್ತಿದ್ದಾರೆ.
ಹೌದು
ಅವ್ರದ್ದು ಪವರ್ಫುಲ್ ಕ್ಯಾರೆಕ್ಟರ್ ಸರ್.
ಹೌದು.
ಆ್ಯಕ್ಚುಲಿ ಅವರು ಇಷ್ಟು ದಿನ ಏನು ಮಾಡಿದಾರಲ್ಲ, ಇದು ಬೇರೆ ಥರ ಕ್ಯಾರೆಕ್ಟರ್ ಸರ್. ಅವರು ಸ್ಕ್ರೀನಲ್ಲಿ ನೋಡೋಕ್ಕೆ ಒಂಥರ ಖುಷಿ ಸರ್. ಅವರು ನಾವು ಅದರಲ್ಲಿ ನಾವು ಬರೆಯುವಾಗೆ ಈ ಕ್ಯಾರೆಕ್ಟರ್ ಅವರೇ ಮಾಡ್ಬೇಕಂತೇಳಿ ಫಿಕ್ಸ್ ಆಗಿತ್ತು. ಸೊ ಅದೇ ಥರ ನಮ್ಮ ಪ್ರೊಡಕ್ಷನ್ ಅವರು ಅವನ್ನೇ ಸೆಲೆಕ್ಟ್ ಮಾಡಿರೋದು ಸರ್. ಸೊ ಖುಷಿ ಆಗ್ತಾ ಇದೆ. ಇನ್ನೊಂದು ಸ್ಕ್ರೀನಲ್ಲಿ ಅವ್ರ ಡೈಲಾಗ್ ಡೆಲಿವರಿ ಆಗಲಿ, ಅವ್ರು ಕೆಲವೊಂದು ಇಮ್ಯಾಜಿನೇಷನ್ ಮಾಡ್ಕೊಂಡಿರ್ತೀವಿ ಸರ್, ಈ ಕ್ಯಾರೆಕ್ಟ್ರು ಈ ಸೀನ್ ಹಿಂಗೆ ಬರ್ಬೇಕಂತೇಳಿ. ಸೊ ಅದಕ್ಕೆಲ್ಲ 100% ಎಫರ್ಟ್ ಹಾಕಿದ್ದಾರೆ. ಅವರು ಕಾಣ್ತಾ ಇದೆ ಸರ್, ಖುಷಿ ಆಗ್ತಾ ಇದೆ ಸರ್.
ನಿಮ್ಮ ಪಾತ್ರ ಮತ್ತು ಸರ್ ಪಾತ್ರ ಕೂಡ ಆಲ್ಮೋಸ್ಟ್ ಅಂದ್ರೆ ತಂದೆ ಮಗ ಆಗಿರೋದ್ರಿಂದ, ಬಟ್ ಪಾತ್ರಗಳಲ್ಲೂ ಕೂಡ ಕೆಲವೊಂದು ರಿಸೆಂಬಲೆನ್ಸ್ ಇದೆ.
ಹೌದು.
ಫೈಟ್ ಸೀಕ್ವೆನ್ಸ್ ಗಳಲ್ಲಾಗಿರ್ಬೋದು, ನೀವ್ ಹೇಳ್ತಿರೋ ಡೈಲಾಗ್ಗೆ ಅವ್ರದ್ದೊಂದು ಕಟ್ ಶಾಟ್ ಇರುತ್ತೆ ಟೀಸರ್ ಅಲ್ಲಿ.
ಈಗ ಮಗ ಅಂದ್ರೆ ಸರ್ ತಂದೆಗಳ ಆದರ್ಶನೇ ಬಂದಿರುತ್ತೆ. ಅವ್ರು ಏನೇನ್ ಕೆಲಸ ಮಾಡ್ತಿರ್ತಾರೋ ಅದನ್ನ ನೋಡ್ಕೊಳ್ತಾನೆ ಬೆಳ್ದಿರ್ತಾನೆ. ಓದ್ಗಂತ ಮಾತ್ರನೇ ಅವ್ನು ಹೋಗಿ ಬರ್ತಾ ಇರ್ತಾನೆ. ಸೊ ಆಗ ಅಪ್ಪನ ಗುಣಗಳೇ ಒಂದಷ್ಟು ಕಲ್ತ್ಕೊಂಡಿರ್ತಾನೆ.
ಹ್ಮ್ ಹ್ಮ್
ಅಪ್ಪ ಏನ್ ಮಾಡ್ತಿರ್ತಾರೆ ಕೆಲ್ಸ, ಮಗ ಕೂಡ ಅದನ್ನೇ ಮಾಡ್ಬೇಕು ಅನ್ನೋ ಹಂಬಲ ಇರಬೇಕು ಅವನಿಗಿದೆ ಅದು. ಓ, ಅಪ್ಪನ ತರ ನಾನು ಆಗ್ಬೇಕು, ಅಪ್ಪ ಏನ್ ಮಾಡ್ತಾರೋ ಅದಕ್ ಮುಂಚೆ ನಾನು ಹೋಗಿ ಮಾಡ್ಬೇಕು, ನನ್ನ ಅಪ್ಪನಿಗೆ ಯಾವುದೇ ತರ ಹೆಸರು ಹಾಳ್ ಮಾಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇರುವಂತ ಹುಡುಗ.
ಓಕೆ, ನಿಮ್ಮ ಪಾತ್ರ ಕೂಡ ಶರತ್ ಸರ್ ಜೊತೆ ಏನಾದ್ರು ಸೀನ್ಸ್ ಇದಾವ, ಏನಾದ್ರು ಹೇಳ್ತೀರಾ?
ಎಷ್ಟೊಂದಿದೆ.
ಓಕೆ, ಹೇಗಿತ್ತು ಅವ್ರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಎಲ್ಲ?
ನಾನು ಅನ್ಕೊಂಡಿರ್ಲಿಲ್ಲ. ನಾವು ಸೆಟ್ಟಲ್ಲಿ ಫಸ್ಟ್ ಶರತ್ ಸರ್ ಬರ್ತಾರೆ ಅಂದಾಗ ಸಿಕ್ಕಾಪಟ್ಟೆ ಗಾಬರಿ ಇತ್ತು. ವೆರಿ ಸೀನಿಯರ್ ಆಕ್ಟರ್, ನಾನು ಒಂದೆರಡು ಟೇಕ್ ಜಾಸ್ತಿ ಮಾಡ್ಬಿಟ್ರೆ ಅವ್ರು ಏನಾರು ಕೋಪ ಮಾಡ್ಕೊಳ್ತಾರ ಏನು ಅಂತ. ಸೊ ಫಸ್ಟ್ ನಾನು ಅನ್ಕೊಂಡಿರ್ಲಿಲ್ಲ ದಟ್ ಅವ್ರು ಬಂದ ತಕ್ಷಣ ನಾನು ಅಷ್ಟು ಹೆದರ್ಕೊಳ್ತೀನಿ ಅಂತ. ನಾನು ನಾರ್ಮಲ್ ಆಗಿ ಇದ್ದೆ. ಬಟ್ I think presence, ಅವ್ರ ಸೆಟ್ಟಿಗೆ ಬಂದ ತಕ್ಷಣ ಇಡೀ ಸೆಟ್ ಫಸ್ಟ್ ಕ್ವೈಟ್ ಆಯ್ತು.
ಹೌದು.
ಸೊ ಅಲ್ಲಿ ನಂಗೆ ಸ್ಟಾರ್ಟ್ ಆಯ್ತು, ಓ ಸೀರಿಯಸ್, ನಾನು ಅನ್ಕೊಂಡಂಗಲ್ಲ ಇದು ಅಂತ. ಅಂಡ್ ಅವ್ರ ಗತ್ತು, ಆ ಒಂದ್ ಹೈಟು, ಅಯ್ಯಯ್ಯೋ, ನಾನು ಮೂವೀಸ್ ಅಲ್ಲಿ ನೋಡಿದಾಗ ಆ ಹೈಟ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ರಿಯಲ್ ಆಗಿ ಹಿಂಗ್ ನೋಡ್ತೀರಲ್ಲ. ಅವಾಗ ಬಂದ್ ಕೂತ್ರು, ಅವ್ರ ಜೊತೆ ಸೀನ್ ಇತ್ತು. ನಾನು ಫಸ್ಟು ನಾನು ನಡುಕೊಂಡೇ ಮಾತಾಡ್ದೆ, ನನಗೆ ಯಾಕೆ ಗೊತ್ತಿಲ್ಲ ಹಂಗಾಗೋಯ್ತು. ಸರ್ ಕಾಮ್ ಡೌನ್, ಯಾಕೆ ಹಿಂಗೆ, ಎಲ್ರಿಗೂ 1 or 2 takes ಆಗೇ ಆಗುತ್ತೆ, ನಾವು ಸೀನಿಯರ್ ಆರ್ಟಿಸ್ಟ್ ಕೂಡ ಟೇಕ್ಸ್ ಮಾಡ್ತೀವಿ, you just perform well, ಅದ್ರ ಮೇಲೆ ಫೋಕಸ್ ಮಾಡಿ, ಎಷ್ಟಾರ ಟೇಕ್ ಆಗ್ಲಿ.
ಓಕೆ,
ಹಂಗೆ ಹೇಳಿದ್ಮೇಲೆ ಸಮಾಧಾನ ಆಯ್ತು. ಬಟ್ ಅವ್ರು ಯಾವತ್ತೂ ಅವ್ರೊಂದು ತುಂಬಾ ಸೀನಿಯರ್ ಆರ್ಟಿಸ್ಟು ಆ ತರ ನಮ್ ಜೊತೆ ಬಿಹೇವ್ ಮಾಡಿಲ್ಲ, ಸಪೋರ್ಟ್ ಮಾಡ್ಕೊಂಡೇ ಇದ್ರು. ಸೊ ಬರ್ತಾ ಬರ್ತಾ ಆ ಒಂದ್ ಕಂಫರ್ಟ್ ಬಂತು.
ಸೊ ನೈಸ್. ನಿಮ್ಗೆ ಆ ಥರದ್ದು ಅನುಭವ ಏನಾಗ್ಲಿಲ್ವಾ?
ಇಲ್ಲ ಖಂಡಿತ ಆಗಿದೆ. ನಮಗೂ ಅವರೆಲ್ಲ ಹೊಸಬ್ರೆ. ಈಗ ನಾನು ಒಬ್ಬ ಹೊಸಬ ಆಗಿರೋದ್ರಿಂದ ನಾನು ಈಗ ನಮ್ಮ ಜೊತೆಲಿ ಅವಿನಾಶ್ ಸರ್ ಆಕ್ಟ್ ಮಾಡಿದ್ರು, ಆಮೇಲೆ ಬಾಲರಾಜ್ ಸರ್ ಆಕ್ಟ್ ಮಾಡಿದ್ರು, ರಂಜನ್ ಶೆಟ್ಟಿ ಸರ್ ಆಗಿರ್ಬೋದು, ಆಮೇಲೆ ಶರತ್ ಲೋಹಿತಾಶ್ವ ಸರು, ಈ ಥರ ಶ್ರೀಧರ್ ಸರ್, ಇವರೆಲ್ಲ ನಮ್ಮ ಮುಂದೆ ಬಂದಾಗ ನಾನು ಅವ್ರನ್ನ ಟಿವಿಲಿ ಸಿನಿಮಾಗಳಲ್ಲಿ ನೋಡ್ಕೊಂಡು ಬಂದಿರೋನು.
ಹೌದು.
ಅವ್ರ ಕ್ಯಾರೆಕ್ಟರ್ಗಳು ಅಷ್ಟು ಎಕ್ಸ್ಪೀರಿಯನ್ಸ್ ಇರೋರ್ ಮುಂದೆ ನಾನೊಬ್ಬ ಹೊಸಬ ಹೋಗಿ ಅಲ್ಲಿ ಮಾಡುವಾಗ ನನಗೂ ಭಯ ಇರುತ್ತೆ, ಏನಾದ್ರು ತಪ್ಪು ಮಾಡ್ತೀನ ಅನ್ನೋದೇ ಭಯ ಮೇನಾಗಿ ಅದೇ ಇರುತ್ತೆ.
ಅದನ್ನ ಅವರು ಸ್ವಲ್ಪ ಈಸಿ ಮಾಡ್ತಾ ಬಂದ್ರು ನಮಗೆ. ನಮ್ಮ ಜೊತೆ ಮಾತಾಡ್ತಾ ಶರತ್ ಸರ್ ಕೇಳೇ ಬಿಟ್ರು, ಏನ್ರಿ ನನ್ನ ನೋಡಿದ್ರೆ ಹಂಗ್ ಭಯ ಪಡ್ತೀಯ, ನಾನೇನ್ ದೆವ್ವ, ನಾ ಮನುಷ್ಯನೇ ನಾನು, ಈ ತರ ಎಲ್ಲ ಹೇಳ್ದಾಗ ಅವ್ರ ಜೊತೆ ಒಂದ್ ಬಾಂಧವ್ಯ ಶುರು ಆದ್ಮೇಲೆ ನಮಗೂ ಆಕ್ಟ್ ಮಾಡಕ್ ಸ್ವಲ್ಪ ಈಸಿ ಆಯ್ತು. ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್, ಅವರಲ್ಲಿ ಕಲಿಯೋದು ತುಂಬಾ ಇತ್ತು. ಅವ್ರ ಡೆಡಿಕೇಶನ್ ಆಗಿರ್ಲಿ, ಅವ್ರ ಸ್ಕ್ರಿಪ್ಟ್ ಓದೋ ರೀತಿ ಆಗಿರ್ಲಿ, ಅವ್ರು ನಡ್ಕೊಳ್ಳೋ ರೀತಿ ಆಗಿರ್ಲಿ, ನಾನೊಬ್ಬ ಹೊಸಬ ಆಗಿರೋದ್ರಿಂದ ಅದನ್ನೆಲ್ಲ ಕಲಿಯಕ್ ಸಿಕ್ತು ನನಗೆ. ಮೊದಲನೇ ಚಿತ್ರದಲ್ಲೇ ಇದನ್ನೆಲ್ಲ ಕಲಿಯಕ್ ಸಿಕ್ಕಿರೋದೇ ನನ್ನ ಪುಣ್ಯ ಅಂತ ಭಾವಿಸ್ತೀನಿ.
ನೈಸ್. ನಿಮಗೂ ಆ ಥರದ ಎಕ್ಸ್ಪೀರಿಯನ್ಸ್ ಸರ್? Because ಅಷ್ಟು ದೊಡ್ಡ ಸ್ಟೇಚರ್ ಇರುವಂಥ ಆ್ಯಕ್ಟರ್ಗಳು ಬಂದು ಸೆಟ್ಟಲ್ಲಿ ಇರಬೇಕಾದ್ರೆ ಅವ್ರಿಗೆ ಆ್ಯಕ್ಷನ್ ಕಟ್ ಹೇಳೋದು ಅದು ಕೂಡ ಒಂದು ಭಯ ಇರುತ್ತೆ.
ಹೌದು ಸರ್, ಹೌದು, 100% ಸರ್.
ಅದನ್ನ ನೀವು ಹೆಂಗೆ ಫೇಸ್ ಮಾಡಿದ್ರಿ?
ಇಲ್ಲ ಸರ್, ಆ್ಯಕ್ಚುಲಿ ಫಸ್ಟು ನಾನು ಫಸ್ಟ್ ಸೀನ್ ಆ್ಯಕ್ಚುಲಿ ಇಟ್ಟಿದ್ದು ಶರತ್ ಸಾರು, ರಂಜನ್ ಶೆಟ್ಟಿ ಸರ್ ಇಟ್ಟಿದ್ದಾರೆ, ಅಂದರೆ ಕೂತಿದ್ದಾರೆ. ಫಸ್ಟ್ ನಾವು ಸಿನಿಮಾ ಸ್ಟಾರ್ಟ್ ಮಾಡಿದ್ದು ಆ್ಯಕ್ಷನ್ ಹೇಳಿದ್ದೀನಿ, ಕಟ್ ಹೇಳೋದೇ ಮಾಡ್ಬಿಡಿ, ಆ ಭಯ ಇದರಲ್ಲಿ ಆ ಥರ ಫೀಲ್ ಆಗಿತ್ತು.
ಬಟ್ ಹೀರೋಯಿನ್ ಮೇಡಮ್ನ ನೀವು ಟೀಸರಲ್ಲಿ ಎಲ್ಲೂ ತೋರಿಸಿಲ್ಲ.
ಅದು ಸಸ್ಪೆನ್ಸ್. ನೆಕ್ಸ್ಟ್ ಅವ್ರ ಕ್ಯಾರೆಕ್ಟರ್, ಹೌದು ಸರ್, ಎಲ್ಲ ಕ್ಯಾರೆಕ್ಟರ್ನ ಅಲ್ಲಿ ರಿವೀಲ್ ಮಾಡಬಾರ್ದು ಅಂತೇಳಿ.
Because ಇತ್ತೀಚಿನ ದಿನಗಳು ಅದನ್ನು ಸಸ್ಪೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಕ್ಲೈಮ್ಯಾಕ್ಸ್
ನೆಕ್ಸ್ಟ್ ಅಂದ್ರೆ ಟೈಮ್ ಇದೆ, ನೆಕ್ಸ್ಟ್ ಟ್ರೇಲರ್ ಇದೆ, ನೆಕ್ಸ್ಟ್ ಸಿನಿಮಾ ಟ್ರೇಲರ್ ಆಲ್ಮೋಸ್ಟ್ ಎಲ್ಲ ಅವ್ರ ಕ್ಯಾರೆಕ್ಟರ್ ಏನಂತ ಹೇಳಿ ಅಲ್ಲಿ ಗೊತ್ತಾಗುತ್ತೆ.
ಹೌದು. ನೀವು ಕೇಳಿದ್ರಾ ಯಾಕೆ ಟೀಸರ್ ಒಂದು ಶಾರ್ಟ್ ಕೂಡ ಅಟ್ಲೀಸ್ಟ್ ಒಂದು ತೋರಿಸಿಲ್ಲ?
ಇಲ್ಲಿ ಇಲ್ಲ ಕೇಳಿಲ್ಲ ಅವ್ರ ಸಿನಿಮಾ ಅವ್ರಿಗೆ ಗೊತ್ತು, ನನ್ ಅವ್ರ ಕ್ಯಾರೆಕ್ಟರ್ ಏನಂತ ಗೊತ್ತು, ಯಾವತ್ತೂ ಆ ಥರ.
ಇರಿ ಕೇಳಿದ್ರ ನೀವು?
ಇಲ್ಲ, ಕೇಳಿಲ್ಲ ಕೇಳಿಲ್ಲ.
ಕೇಳಿಲ್ವಾ? ನಿಜವಾಗ್ಲೂ ಕೇಳಿಲ್ವಾ? ಅಂದ್ರೆ ಟೀಸರ್ ಬಂದಾಗ ನೋಡಿರ್ತೀರಲ್ವಾ, ಅವಾಗಾದ್ರೂ ಯಾವಾಗ್ಲೂ ಕೇಳಿಲ್ವಾ?
ನನ್ ಮೈಂಡಲ್ಲಿ ಬಂತು, ಬಟ್ ಸಿನಿಮಾದಲ್ಲಿ ಹೆಂಗೋ ನಾನು ಸ್ಕ್ರೀನ್ ಟೈಮ್ ಇದೆ ಅಂತ ಗೊತ್ತು. ಸೊ ಇದನ್ನ ನಂಗೇನಂದ್ರೆ ನಾನೇ ಹೊಸಬ್ಳು, I don't think ನನಗ ಆ ಒಂದು ಸ್ಥಾನ ಇದೆ, ನನ್ನನ್ನು ಯಾಕೆ ಹಾಕಿಲ್ಲ ಅಂತ ಕೇಳೋದು. ಸೊ ನಾನು ಏನೂ ಕೇಳಕ್ ಹೋಗ್ಲಿಲ್ಲ, ನನಗೆ ಈ ಮೂವಿ ಸಿಕ್ಕಿರೋದೇ it's a good thing ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ.
ಎಸ್ ಸರ್, ನಿಮ್ಮ ಟೀಮೇ ಪ್ರೊಡಕ್ಷನ್ ಎಲ್ಲ ಮಾಡ್ಕೊಂಡಿದ್ದೀರಾ ಎಲ್ಲರೂ ಸೇರ್ಕೊಂಡು.
ಹೌದು ಹೌದು
ಥಿಂಕ್ ಮೊದಲ ಸಿನಿಮಾದಲ್ಲೇ ಆ್ಯಕ್ಟ್ ಮಾಡೋದ್ರ ಜೊತೆಗೆ ಒಂದು ಎಲ್ಲ ನಿರ್ಮಾಣ ಕೂಡ ಮಾಡೋದ್ ರೀತಿ ಇದೆಯಲ್ಲ, ಅದು ಒಂದು ದೊಡ್ಡ ಜವಾಬ್ದಾರಿ.
ಹೌದು
ಅದು ಕೂಡ ಆ ಸೆಟಪ್ ಆಗಿರ್ಬೋದು, ಹಳ್ಳಿ ಊರು, ಆ ಜಾತ್ರೆ, ಅಲ್ಲಿರುವಂಥ ಜನ, ಆ ಹಿಂದ್ಗಡೆ ಬ್ಯಾಕ್ ಡ್ರಾಪ್ ಎಲ್ಲವನ್ನೂ ಸೆಟ್ ಮಾಡೋದಿರುತ್ತಲ್ಲ, ತುಂಬಾ ದೊಡ್ಡ ಟಾಸ್ಕ್ ಇರುತ್ತೆ.
ಹೌದು ಹೌದು
ಅದನ್ನ ಹೇಗೆ ಮ್ಯಾನೇಜ್ ಮಾಡಿದ್ರಿ?
ಸರ್, ಆ್ಯಕ್ಚುಲಿ ನಾನೀಗ ಇದನ್ನ ಈ ಸಿನಿಮಾ ಮೇನಾಗಿ ಮಾಡೋಕ್ಕೆ ಕಾರಣ ಹಿಂದಿನ ಸಿನಿಮಾದಲ್ಲಿ ನಾನು ಪ್ರೊಡಕ್ಷನ್ನಲ್ಲಿ ಕೆಲಸ ಮಾಡಿರೋದ್ರಿಂದ.
ಓಕೆ.
ಕೆರೆಬೇಟೆ ಸಿನಿಮಾದಲ್ಲಿ ನನ್ನ ಆ್ಯಕ್ಟ್ ಇರೋವಾಗ ಮಾತ್ರನೇ ಹೋಗ್ತಿರ್ಲಿಲ್ಲ. ನಂದು ಯಾವಾಗ ನನ್ನ ಪ್ಲೇ ಇರಲ್ವೋ ಆ ಟೈಮಲ್ಲಿ ಕೂಡ ಹೋಗಿ ನಾನು ನಮ್ಮ ವಲ್ಲಭ ಅಂತ ಮ್ಯಾನೇಜರ್ ವಲ್ಲಭಣ್ಣ ಅವ್ರ ಜೊತೆ ಕೂತ್ಕೊಂಡು ನಾನು ಅವ್ರ ಅಸಿಸ್ಟೆಂಟಾಗಿ ಕೂರ್ತಾ ಇದ್ದೆ.
ಹ್ಮ್
ಅವ್ರ ರೂಮಲ್ಲೇ ಮಲಗ್ತಿದ್ದಿದ್ದು ನಾನು.
ಹ್ಮ್
ಪ್ರೊಡಕ್ಷನ್ ಮ್ಯಾನೇಜರ್ ವಲ್ಲಭ್ ಸರ್ ಇದ್ದಾರಲ್ಲ, ಅವ್ರ ರೂಮಲ್ಲೇ. ಅವರಿಂದ ನಾನೇನು ದಿನ ಬಿಲ್ಲಲ್ಲಿ ಕೂರ್ತಿದ್ದೆ. ಪೇಮೆಂಟ್ ಡೈಲಿ ವೈಸ್ ಪೇಮೆಂಟ್ ಬರೆಯೋದು ಹೇಗೆ, ಒಬ್ಬ ಲೈಟ್ ಆಫೀಸರ್ ಪೇಮೆಂಟ್ ಏನಿದೆ, ಕ್ರೇನ್ದು ಪೇಮೆಂಟ್ ಏನಿದೆ, ಒಬ್ಬ ಪ್ರತಿಯೊಂದು ಪೇಮೆಂಟ್ನು ತಿಳ್ಕೊಳ್ತಾ ಬಂದೆ.
ಹ್ಮ್ ಹ್ಮ್
ಅದನ್ನೆಲ್ಲ ನಾನೊಂದು ನೋಟ್ ಮಾಡ್ಕೊಳ್ತಾ ಬಂದೆ. ಈಗ ಡೈಲಿ ಎಕ್ಸ್ಪೆಂಡಿಚರ್ದು ಒಂದು ಇಂಡೆಕ್ಸ್ನ ಯಾವ ಥರ ರೆಡಿ ಮಾಡ್ತಾರೆ, ಪ್ರತಿ ದಿವಸದ್ದು ಯಾವ ಥರ ಬರ್ದಿಡ್ತಾರೆ, ಏನೇನಕ್ಕೆ ಏನೇನು ಆಗುತ್ತೆ ಅಂತ ಕಲ್ತ ಮೇಲೆ ಅಲ್ಲೊಂದಷ್ಟು ಕಲಿತೆ ಸರ್.
ಹ್ಮ್ ಹೌದು.
ಈ ಸಿನಿಮಾದಲ್ಲಿ ಇನ್ನೂ ಜಾಸ್ತಿ ಕಲಿತೆ.
ಹ್ಮ್ ಹ್ಮ್
ಈಗ ಅಲ್ಲಿ ನನಗೆ ರೋಪ್ ಶಾಟ್ಸ್ ಇರಲಿಲ್ಲ, ಅವೆಲ್ಲ ಇರಲಿಲ್ಲ. ಇಲ್ಲಿ ಬಂದು ರೋಪ್ ಶಾಟ್ಸ್ ಎಲ್ಲ ಆ್ಯಡ್ ಮಾಡಿದ್ಮೇಲೆ ಅದಕ್ಕೆ ಬೇರೆ ಥರ ಬಜೆಟ್ ಆಗುತ್ತೆ. ಜನಗಳು ಜಾಸ್ತಿ ಆಗ್ತಾ ಇದ್ದಂಗೆ ಬಜೆಟ್ ಬೇರೆ ಥರ ಆಗುತ್ತೆ. ಫಸ್ಟ್ ಆದ್ರೆ ಸಿನಿಮಾ ಒಂದು ಕತೆ ಹೇಳ್ತಿರುವಾಗ ನಿಮ್ಗೊಂದು ಜಾತ್ರೆ ಸೀನ್ ಹೇಳಿದ್ರೆ ಓ ವಾವ್ ಅನ್ಸ್ತಿತ್ತು.
ಹೌದು ಹೌದು
ಇವಾಗ ಡೈರೆಕ್ಟ್ ಆಗಿ ಜೊತೆಲಿ ಪ್ರೊಡಕ್ಷನ್ ವೈಸ್ ಕೂಡ ತಲೆಗೆ ಹೋಗ್ಬಿಡುತ್ತೆ.
<laughs> ಹೌದು
ಓ ಜಾತ್ರೆ ಸೀನಾ, ಎಷ್ಟು ಜನ ಬೇಕಾಗುತ್ತೆ, ಯಾವ ಜಾಗದಲ್ಲಿ ಮಾಡ್ತಾ ಇದೀವಿ, ಏನ್ ಪ್ರಾಪರ್ಟೀಸ್ ಯೂಸ್ ಮಾಡಬೇಕು, ಪ್ರತಿ ದಿವಸ ಏನಾಗುತ್ತೆ ನಮ್ ಖರ್ಚನ್ನೋದು ಕೂಡ ಕ್ಯಾಲ್ಕುಲೇಷನ್ಗೆ ಹೋಗ್ಬಿಡುತ್ತೆ. ಈಗ ಈ ಸಿನಿಮಾದಲ್ಲಿ ಅಂದ್ರೆ ಈ ಸಿನಿಮಾದಲ್ಲಿ ಕಲ್ತಿರ್ಲಿಲ್ಲ ಇದೆಲ್ಲ, ಈ ಸಿನಿಮಾ ಮಾಡ್ತಾ ಮಾಡ್ತಾನೆ ಕಲ್ತಿರೋದು.
ಹೌದು
ಇನ್ನೊಂದು ಸಿನಿಮಾಕ್ಕೆ ಇನ್ನೂ ಒಂದು ಚೆನ್ನಾಗಿ ಯೂಸ್ ಆಗುತ್ತೆ, ಅಲ್ಲಿ ಇನ್ನ ಏನೋ ಕಲಿಯೋದಿರುತ್ತೆ. ಅದೇ ತರ ಅಲ್ಲಿ ಕಲ್ತಿರೋದಕ್ಕೆ ಇಲ್ಲಿ ಸ್ವಲ್ಪ ಯೂಸ್ ಆಯ್ತು ಸರ್. ಅದನ್ನ ಮ್ಯಾನೇಜ್ ಮಾಡ್ಕೊಳ್ತಾ ಜೊತೆಲಿ ಅಂದ್ರೆ ನಂದು ಒಂದು ಟೀಮ್ ಇತ್ತಲ್ಲ ಸರ್, ಅವರು ಕೂಡ ನನಗೆ ತುಂಬಾನೇ ಸಪೋರ್ಟಿವ್ ಆಗಿದ್ರು. ನನ್ನ ಫ್ರೆಂಡ್ಸು ಏನ್ ಟೀಮು, ನಮ್ಮ ಸೆಟ್ ವರ್ಕ್ ಕೂಡ ನಾವೇ ಮಾಡಿದೀವಿ. ನಮ್ಮ ಜಾತ್ರೆ ಸಾಂಗಲ್ಲಿ ಏನ್ ನೋಡ್ತಿದ್ದೀರಾ ಸೆಟ್ ಎಲ್ಲ ನಾನು, ನನ್ನ ಫ್ರೆಂಡ್ಸು, ಇಲ್ಲೊಬ್ಬ ಕೂತಿದ್ದಾನೆ, ಇನ್ನೂ ಒಂದಷ್ಟು ಜನ ಇದ್ದಾರೆ, ನಾವೇ ಎಲ್ಲ ಸೇರಿ ಅದನ್ನ ಒಂದು 3 days ಪ್ರಿಯಾರಿಂದನೇ ಶುರು ಮಾಡಿ ಜಾತ್ರೆ ಎಪಿಸೋಡ್ನ 10 to 12 days shoot ಮಾಡಿದೀವಿ ನಾವು.
ಹೌದು
ಅದಕ್ಕೆಲ್ಲ ಸೆಟಪ್ಪು ನಾವೇ ರೆಡಿ. ಒಂದು ಅಂಗಡಿಗಳಾಗಿರ್ಬೋದು, ಆಟ ಸಾಮಾನು ಅಂಗಡಿ, ಕಳ್ಳೆಪುರಿ ಅಂಗಡಿ, ನಾವೇ ಸಿಟಿ ಮಾರ್ಕೆಟ್ಗೆ ಹೋಗಿ ಒಂದಷ್ಟನ್ನ ಪರ್ಚೇಸ್ ಮಾಡಿ ಹಿಂಗೆ ಒಬ್ಬರನ್ನ ಕೇಳಿದ್ವಿ.
ಹ್ಮ್
ತುಂಬಾ ದೊಡ್ಡ ಬಜೆಟ್ ಹೇಳಿದ್ರು ನಮ್ಗೆ. ನಮ್ಗೆ ಅಷ್ಟು ತಡ್ಕೊಳ್ಳೋ ಶಕ್ತಿ ಇರ್ಲಿಲ್ಲ ನಮ್ಮ ಅಷ್ಟು ದೊಡ್ಡ ಬಜೆಟ್ ಆಗೆಲ್ಲ.
ಹ್ಮ್
ಸೊ ನಾವೇ ಪ್ಲಾನ್ ಮಾಡೋಣ, ಈಗೇನು ಅಂಗಡಿ ಬೇಕಲ್ಲಿ, ಒಂದಷ್ಟು ಇದು ಗೊಂಬೆಗಳು ಬೇಕು, ಒಂದಷ್ಟು ಕಲರ್ಫುಲ್ ಆಗಿ ಕಾಣೋ ಅಂತ ಒಂದು ಬಂಟಿಂಗ್ಸ್ ತರ ಬೇಕು, ಒಂದು ಬಾವುಟಗಳು ಬೇಕು, ದೇವಸ್ಥಾನಕ್ಕೆ ಲೈಟ್ ಆಗ್ಬೇಕು, ಕಟ್ಟೆಗೆ ಚೆನ್ನಾಗಿ ಡೆಕೋರೇಷನ್ ಆಗ್ಬೇಕು, ಪೇಂಟಿಂಗ್ಸ್ ಚೆನ್ನಾಗ್ ಆಗ್ಬೇಕು.
ಹೌದು
ಸೊ ಇದೆಲ್ಲ ನಾವೇ ಇರೋದ್ರಿಂದ ಒಬ್ಬೊಬ್ಬ ಫ್ರೆಂಡಲ್ಲೂ ಒಂದೊಂದು ಐಡಿಯಾಸ್ ಇತ್ತು. ಇದನ್ನೆಲ್ಲ ನಾವು ಏನ್ ಇದ್ ಮಾಡ್ಕೊಂಡು ಅದನ್ನ ಪ್ಲಾನ್ ಮಾಡಿ ನಾವೇ ರೆಡಿ ಮಾಡ್ಕೊಂಡಿರೋಂಥ ಇದು. ಅಂದ್ರೆ ಇವಾಗ ಡೇ ವೈಸ್ ಅಂದ್ರೆ ಇವಾಗ ಶೂಟ್ ಡೇಗೆ ಆರ್ಟ್ ಡಿಪಾರ್ಟ್ಮೆಂಟ್ ಅವ್ರ ಕೆಲಸ ಅವ್ರು ಮಾಡ್ತಿದ್ರು, ನಾವು ನಮ್ ಕೆಲಸ ಪ್ರಿಯರಲ್ಲಿ ಏನ್ ಕೆಲಸ ಮಾಡ್ಬೋದು ಅದನ್ನ ನಾವು ಮಾಡ್ಕೊಂಡು ಏನೋ ಒಂದು ನಮ್ಗೆ ಉಳಿದ್ರೆ ನಾವು ಏನೀಗ ಚೆನ್ನಾಗಿ ದುಡ್ಡಿರೋರಲ್ಲ, ಎಲ್ಲೆಲ್ಲ ಲೋನ್ ಎಲ್ಲ ತಂದು ಮಾಡ್ಕೊಂಡು, ಏನಕ್ಕಂದ್ರೆ ನಾನೀಗ ಇನ್ವೆಸ್ಟ್ ಮಾಡಿರೋ ಕಾರಣ ಏನಂದ್ರೆ ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋದು.
ಹೌದು ಹೌದೌದು ಹೌದು
ಈಗ ನಾನು ಹೋಗಿ ಬೇರೆಯವ್ರನ್ನ ಅಪ್ರೋಚ್ ಮಾಡಕ್ಕೆ ನಾನು ಏನು ಅಲ್ಲ, ನಾನು ಏನಿದ್ದೀನಿ ಅಂತ ಅವ್ರಿಗೆ ತೋರ್ಸಕ್ಕೆ ನನ್ನ ಹತ್ರನೂ ಏನಿಲ್ಲ.
ಹ್ಮ್ ಹ್ಮ್
ಇದಾದ್ರೂ ಇದ್ರೆ ಇದೊಂದು ನನ್ನ ವಿಸಿಟಿಂಗ್ ಕಾರ್ಡ್ ತರ ಆದ್ರೂ ಆಗುತ್ತೆ.
ಹೌದು
ಇನ್ನೊಬ್ಬ ಪ್ರೊಡ್ಯೂಸರ್ ಹತ್ರ ಹೋಗಿ ಸರ್ ನನಗೂ ಒಂದು ಅಪರ್ಚುನಿಟಿ ಕೊಡು ಅಂದ್ರೆ ಏನ್ ಮಾಡಿದ್ಯಾ ಅಂದ್ರೆ ಅಟ್ಲೀಸ್ಟ್ ಇದನ್ನ ತೋರ್ಸಕ್ಕಾದ್ರೂ ನನಗೇನೋ ಒಂದು ಇರುತ್ತೆ ಪ್ರೂವ್ ಮಾಡ್ಕೊಳಕ್ಕೆ ಅಂತ ಈ ಸಿನಿಮಾ ಮಾಡಿ.
ಹ್ಮ್ ಸೊ ನೈಸ್. ಅವ್ರು ಹೇಳ್ತಿದ್ರು ಅಂದ್ರೆ ಇಷ್ಟೆಲ್ಲ ಲೋನ್ ತಗೊಂಡು ಒದ್ದಾಡಿ ಅಲ್ಲಿ ಇಲ್ಲಿ ಎಲ್ಲ ಕೇಳ್ಕೊಂಡು ಸೆಟ್ ಎಲ್ಲ ಹಾಕಿದೀವಿ ಅಂತ. ಆ ಎಪಿಸೋಡ್, ಜಾತ್ರೆ ಎಪಿಸೋಡ್ ಹೇಳಿದ್ರಲ್ಲ, 12 days shoot ಆಗಿದ್ದು ಅಂತ, ಅದೆಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಸರ್ ಸಿನಿಮಾದಲ್ಲಿ?
ಹೌದು ಸರ್, ನಮಗೆ ಸಿನಿಮಾದಲ್ಲಿ ಮೇಜರ್ ಇದ್ದಿದೆ ಅದ ಸರ್, ಆರ್ಟ್ ಅಂತಾರಲ್ವಾ, ಆ ಎಪಿಸೋಡ್ ನಮಗೆ ಸಿನಿಮಾದಲ್ಲಿ 2 ಸಲ ಜಾತ್ರೆ ಎಪಿಸೋಡ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಆ ಜಾತ್ರೆ ಎಪಿಸೋಡ್ ತೆಗೆದ್ರೆ ಸಿನಿಮಾ ಏನಿರಲ್ಲ.
ಹ್ಮ್ ಹ್ಮ್
ಸೊ ಮೇನ್ ಇರೋದೇ
ಅಟ್ರಾಕ್ಷನ್ನೇ ನಮ್ಮ ಸಿನಿಮಾಗ ಅದು.
ಓಕೆ.
ಆ ಪಿಲ್ಲರ್ ಇರೋದೇ ಅಲ್ಲಿ ಸರ್. ಅಲ್ಲಿ ಕೆಲವೊಂದು ಬೇರೆ ಬೇರೆ ಇನ್ಸಿಡೆಂಟ್ ಎಲ್ಲ ಆಗ್ತವೆ. ಸೊ ಎಲ್ಲ ಆ ಜಾತ್ರೆನೇ ಒಂಥರ ಏನಂತಾರೆ ಹೇಳ್ಬೇಕು,
ಸೋಲ್.
ಸೋಲ್ ಸರ್.
ಆಮೇಲೆ ಸರ್ ನಮಗೂ ಖುಷಿ ಇತ್ತು, ಎಲ್ಲ ಆರ್ಟಿಸ್ಟ್ಗಳನ್ನು ಒಟ್ಟಿಗೆ ಬಂದಿದ್ರಾಗ.
ಹ್ಮ್ ಹ್ಮ್.
ಹಾಂ,
ಈಗ ಏನೇನ್ ಸಿನಿಮಾದಲ್ಲಿ ಎಲ್ಲ ಆರ್ಟಿಸ್ಟ್ಗಳಿದ್ದಾರೆ, ಹೀರೋಯಿನ್ ಆಗಿರ್ಬೋದು, ನಮ್ಮ ಶರತ್ ಸರ್ ಆಗಿರ್ಬೋದು, ರಂಜನ್ ಶೆಟ್ಟಿ ಸರ್, ವಜ್ರಧೀರ್ ಸರ್,
ಹೌದು.
ಆಲ್ಮೋಸ್ಟ್ 90%
ಹೆಂಗೆ ಅಂದ್ರೆ ಸೆಟ್ ತುಂಬಾ ಇರ್ತಿತ್ತು.
ಎಲ್ಲ ಆರ್ಟಿಸ್ಟ್.
ಎಲ್ಲ ಜೂನಿಯರ್ ಆರ್ಟಿಸ್ಟ್ಗಳು ಒಂದ್ 200 ಜನ ಇರ್ತಿದ್ರು. ಅದು ನೈಟ್ ಶೂಟ್ಸ್ ಅಲ್ಲಿ ಎಷ್ಟೊಂದ್ ಸತಿ ನಮ್ಗೆ ಫಾಗ್ ತೊಂದ್ರೆ ಕೊಟ್ಟಿದೆ, ಏನು ಮುಚ್ಚೆ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್.
ಇವು ನಮಗೆ ಒಂದ್ ಕಡೆ ಚಿಂತೆ, ಜೂನಿಯರ್ ಆರ್ಟಿಸ್ಟ್ಗೆ ಖುಷಿ, ಏ ಬೇಗ ಮುಗೀತು ಅಂತ.
ಹೌದು
ನಮಗೆ ಯೋಚನೆ, ಅಯ್ಯೋ ಹೋಯ್ತಲ್ಲ ಇವತ್ತು.
ಹೌದು.
2 o'clock ಅಂದ್ರೆ 2 ಇಂದ 3 ವರೆಗೂ ಮಾಡ್ತಿದ್ವಿ. ಸಪೋರ್ಟಿವ್ ಆಗಿದ್ರು ನಮ್ಗೆ ಲೈಟ್ ಆಫೀಸರ್ಸ್ ಆಗ್ಲಿ, ನಮ್ಮ ಕ್ಯಾಮ್ರಾ ಡಿಪಾರ್ಟ್ಮೆಂಟ್, ಟೆಕ್ನಿಷಿಯನ್ ಟೀಮ್ಸ್ ಎಲ್ಲ ನಮ್ಗೆ ಸಪೋರ್ಟಿವ್ ಆಗೇ ಇದ್ರು.
ಹ್ಮ್ ಹ್ಮ್.
ಬಟ್ ಫಾಗ್ ಬರೋದ್ರಿಂದ ನಮಗೂ ಬೇಜಾರಾಗ್ತಿತ್ತು ಒಂದಷ್ಟು ದಿವಸ, ಮಳೆಗಳ ಕಾಟ ಕೊಟ್ಟು ಜೊತೆಲಿ ಆದ್ರೂ ಎಲ್ಲ ಸಪೋರ್ಟ್ ಮಾಡ್ಕೊಳ್ತಾ ಒಂದಷ್ಟು ಸತಿ ನೇಚರ್ ಕೂಡ ನಮ್ಗೆ ತುಂಬಾನೇ ಚೆನ್ನಾಗಿ ಸಪೋರ್ಟ್ ಮಾಡಿದೆ. ಒಂದೊಂದು ಸೀನ್ಗಳು ಮಾಡುವಾಗ ಆ ನೇಚರು ತುಂಬಾ ಸಪೋರ್ಟ್ ಮಾಡ್ಕೊಳ್ತಾ ಈ ಸಿನಿಮಾ ಚೆನ್ನಾಗಾಗಕ್ಕೆ ಅದು ಕೂಡ ಸಪೋರ್ಟ್ ಮಾಡಿದೆ.
ಇನ್ನೊಂದು 12 ದಿನಾನು ಎಲ್ಲ ಆರ್ಟಿಸ್ಟು ಬೇಕಿತ್ತು ಸರ್ ಅಲ್ಲಿ.
ಎಲ್ಲ ಆರ್ಟಿಸ್ಟ್
ಓಕೆ.
ಅದು ನಮಗೆ ಚಾಲೆಂಜ್ ಆಗಿದ್ದಿದ್ರೆ ಆ ಎಪಿಸೋಡ್ ನಮಗೆ.
ಹಿಂಗೆ ಅಂದ್ರೆ ಮದ್ವೆ
ಫಸ್ಟ್ ಶೆಡ್ಯೂಲ್ ಸೆಕೆಂಡ್ ಶೆಡ್ಯೂಲ್ ಮಾಡಿದ್ವಿ, ಬಟ್ ಥರ್ಡ್ ಶೆಡ್ಯೂಲ್ ಲಾಸ್ಟ್ ಇಟ್ಕೊಂಡಿದ್ದೆ ನಾವು.
<laughs>
ಇವ್ರ ಡೇಟ್ ಇದ್ರೆ ಇವ್ರ ಡೇಟ್ ಇಲ್ಲ, ಇವ್ರ ಡೇಟ್ ಇದ್ರೆ ಇವ್ರ ಡೇಟ್ ಇಲ್ಲ. ಸೊ ಅದನ್ನ ಮ್ಯಾನೇಜ್ ಮಾಡಿ ಇದು ಮಾಡೋದು ಅಡಿಗೆಲ್ಲ ಲೇಟ್ ಆಯ್ತು ಆ್ಯಕ್ಚುಲಿ.
ಅದೇ ಸ್ವಲ್ಪ ಲೇಟ್ ಆಯ್ತು, ಶುರು ಮಾಡಕ್ಕೆ ಲೇಟ್ ಆಯ್ತು.
ಹ್ಮ್ ಹ್ಮ್.
ಒಂದು 1 ಮಂತ್ ಲೇಟ್ ಆಯ್ತು ಆ್ಯಕ್ಚುಲಿ.
ಡೇಟ್ಸ್ ಎಲ್ಲ ರೆಡಿ ಮಾಡಿ ಎಲ್ಲಾರು ಒಟ್ಟಿಗೆ ಬರೋ ತರ ಮಾಡೋದೇ ಒಂದು ದೊಡ್ಡ ಕಷ್ಟ.
ಫೈನಲ್ ಎಲ್ರನ್ನ ಕರ್ಸಿ.
ಅದ್ರ ಜೊತೆಲಿ ಮಳೆ ಬಂದ್ರೆ ಹೋಯ್ತು, ಆ ದಿವಸ
ಹಾ,
ಮತ್ತೆ
ಹೋಯ್ತು, ಇನ್ನೊಂದ್ ದಿವಸಕ್ಕೆ ಎಕ್ಸ್ಟೆಂಡು, ಇನ್ನೊಂದ್ ದಿವಸ ಬೇರೆ ಡೇಟ್ಸ್ ಇರಲ್ಲ.
ಆ ಜಾತ್ರೆ ಎಪಿಸೋಡ್ ಜೊತೆಗೆ ಮತ್ತೆ 3 ದಿನ ಸಾಂಗ್ ಇದೆ ಅಲ್ಲಿ.
ಹೌದು. ಹ್ಮ್ ಹ್ಮ್
ಅದು ಇನ್ನೂ ಚಾಲೆಂಜ್. ಆ ಯಕ್ಷಗಾನ ಆರ್ಡರು ತಿರ್ಗಾ ಇನ್ನೂ ಒಂದು 50 ಜನ ಇದ್ರು ಅವರು,
ಹ್ಮ್. ಹೌದು.
ಡೊಳ್ಳು ಕುಣಿತ, ಕೀಲ್ ಕುದುರೆ,
ಡೊಳ್ಳು ಕುಣಿತ. ಸೊ ಅವರೆಲ್ಲ ಇಟ್ಕೊಂಡು 3 ದಿನನೂ ಅವರಿದ್ರು ಸರ್.
ಓ ನೈಸ್.
ಸೊ ಪ್ರೊಡಕ್ಷನ್ ಅದೇ ಹೇಳಕ್ ಬಂದಿಲ್ಲ. ಪ್ರೊಡಕ್ಷನ್ ಏನಿದೆ ಅಲ್ವಾ, ಒಂದೇ ದಿನಕ್ಕೆ ನಾ ಕರೆಸ್ನಿಲ್ಲ, ಎರಡನೇ ದಿನಕ್ಕೆ ಕರೆಸ್ನಿಲ್ಲ ಆಗಲ್ಲ ಅಂತ ಹೇಳ್ಬೋದಿತ್ತು.
ಹೌದು
ಬಟ್ ಅವರು 3 ದಿನ ಕೇಳಿದ್ರು ನಮ್ಮ ಯಾರೋ ಕೊರಿಯೋಗ್ರಾಫರ್ ರಘು ಸರ್ ಅಂತ ಹೇಳಿ, ಅದ್ಭುತವಾಗಿ ಮಾಡಿದ್ದಾರೆ.
ಹೌದು.
ಆ 3 ದಿನನೂ ಆ ಎಲ್ಲಾ ಆರ್ಟಿಸ್ಟು ಇದ್ರು.
ಎಲ್ಲಾ ಜಾನಪದ ಕಲಾವಿದ್ರು ಅಷ್ಟೂ ದಿವಸ ಇದ್ರು ನಮ್ಗೆ. 3 ದಿವಸ ಸಾಂಗ್ ಮುಗಿಯೋ ತನಕನೂ ಇದ್ರು, ಎಲ್ಲ ಸಪೋರ್ಟಿವ್ ಆಗು ಇದ್ರು.
ಸಾಂಗ್ ಮಾಡಿರ ಸರ್.
ಅದು ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ
ಹಾಂ ಸರ್,
ಹೌದು ಹೌದು
ಪೋಸ್ಟರ್ಗಳಾಗಿರ್ಬೋದು ಎಲ್ಲ ಕೂಡ. ಮ್ಯಾಮ್, ನೀವು ಅದನ್ನ ಹಿಂಗೆ ಎಂಜಾಯ್ ಮಾಡಿದ್ರೆ, ನೀವು 12 ಡೇಸ್ ಇದ್ರಿ ಅಂತ ಹೇಳಿದ್ರು ಆಲ್ಮೋಸ್ಟ್.
ಹೌದು,
ಅಲ್ಲಿ ನಿಮ್ಮ ಸೀಕ್ವೆನ್ಸ್ಗಳ ಬಗ್ಗೆ ಏನಾದ್ರು ಕೀ ಎಪಿಸೋಡ್ಸ್?
ಎಲ್ಲ ಎಪಿಸೋಡ್ಸು ಆಕ್ಚುಲಿ ಇಂಪಾರ್ಟೆಂಟೇ ಇರೋದು. ಈ ಜಾತ್ರೆ ಬಂಚೆ ಬಂದು ನಮ್ ಕಥೆ ಅದ್ರಲ್ಲಿ ಅಡಗಿದೆ.
Okay
ಸೊ ಜಾತ್ರೆ ಬಂಚ್ ಬಿಟ್ಟು ನಾನು ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ.
okay
ಬಟ್ ನಮ್ದು ಇಡೀ ಕತೆ ಬಂದು ಹೊಸಕೋಟೆ ಸೈಡಲ್ಲೇ ಶೂಟ್ ಮಾಡಿರೋದು. ಸೊ ಆ ಜಾಗ ನನಗೆ ಫಸ್ಟ್ ಟೈಮ್ ನೋಡ್ದಂಗಾಯ್ತು. ಅಂಡ್ ನಾನು ಆಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಬಟ್ ಅಷ್ಟು ಚಳಿಯಲ್ಲಿ ಅಂಡ್ ನಾವು 12 ದಿನಾನು ನೈಟ್ ಶೂಟ್ ಮಾಡಿದೀವಿ. ಅವ್ರು ಇನ್ನೂ ಆಕ್ಷನ್ ಅಂದ ತಕ್ಷಣ ನಾನು ಜಾಕೆಟ್ ಬಿಟ್ಟು ಅಂತ ಹಿಂಗ್ ನಡ್ಕೊಂಡು ನಿಂತಿರ್ಬೇಕು, ಮತ್ತೆ ಕಟ್ ಅಂದ ತಕ್ಷಣ ಜಾಕೆಟು, ಇಯರ್ ಮಫ್ಸ್ ಎಲ್ಲ ಹಾಕೊಂಡು, ಗ್ಲೌಸ್ ಹಾಕೊಂಡು ವಾಪಸ್ ಹಿಂಗ್ ನಿಲ್ತಿದ್ದೆ. ನನಗೆ ಎಸ್ಪೆಷಲಿ ತುಂಬಾ ಚಳಿ ಆಗುತ್ತೆ, ನಂಗೆ ಬೆಂಗಳೂರು ಚಳಿನೇ ತಡೆಯಕ್ಕಾಗಲ್ಲ. ಇನ್ನು ಹೊಸಕೋಟೆಗೆ ಹೋಗಿ ನಾನು ಫ್ರೀಸ್ ಆಗ್ಬಿಟ್ಟೆ. ಬಟ್ ಇದೆಲ್ಲ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಇಷ್ಟು ಚಳಿ ಇರುತ್ತಾ, ಅದು ನಮ್ ಕರ್ನಾಟಕದಲ್ಲಿ ಊಟಿ ಹೋಗೋದ್ ಬೇಕಾಗೇ ಇಲ್ಲ. ಆ ತರ ಮಂಜು ನಾನು ನೋಡಿರ್ಲಿಲ್ಲ, ನೀರ್ ಕಾಣಲ್ಲ, ಆ ತರ ಕವರ್
okay
ಹೌದು.
ಆಗ್ಬಿಡುತ್ತೆ.
ಅಲ್ಲಿ ಏನು ಮೇನ್ ರೀಸನ್ ಏನಂದ್ರೆ ಪಕ್ಕದಲ್ಲೇ ಕೆರೆ ಇತ್ತು.
ಕೆರೆ ಇದೆ, ಅದು
ಸೊ
ಹಾ ಹಾ ಹಾ.
ಸ್ವಲ್ಪ ಜಾಸ್ತಿ ನಮ್ಗೆ ತೊಂದರೆ.
ಅದಕ್ಕೋಸ್ಕರ ಅಲ್ಲಿ ಇದಾಯಿತು. ನಾವು ಶೂಟ್ ಮಾಡ್ತಾ ಇದೀವಿ ಅಂದ್ರೆ ಅಲ್ಲೇ ಒಂದು 30 ಮೀಟ್ರ್ನೂ ಇಲ್ಲ, ಪಕ್ಕದಲ್ಲೇ ಕೆರೆ. ಸೊ ಅದರಿಂದ ಫುಲ್ ಕೋಲ್ಡ್.
ಸಿನಿಮಾದಲ್ಲೂ ಅಂದ್ರೆ ಸಿನಿಮಾದ ಟೀಸರ್ ಅಲ್ಲಿ ಒಂದು ಡಿವೈನಿಟಿ ಫೀಲ್ ಇದೆ.
ಹೌದು, ಕಾಳಿ ಮಾತೆ,
ಕನಕದುರ್ಗ ಕಾಳಿ ಅಮ್ಮ
ಕಾಳಿಯಮ್ಮ.
ಕಾಳಿ.
ಆ ಒಂದು ಅದ್ರೊಂದು ಬ್ಯಾಕ್ ಡ್ರಾಪ್ ಕೂಡ ಕಾಣಿಸ್ತಿದೆ.
ಹೌದು
ಸೊ ಆದ್ರೆ ಇತ್ತೀಚೆಗೆ ಬರ್ತಿರುವಂತ ಸಿನಿಮಾಗಳು ಆಫ್ಟರ್ ಕಾಂತಾರ ಎಸ್ಪೆಷಲಿ ಆ ಥರದ ಹಲವಾರು ಎಪಿಸೋಡ್ಗಳನ್ನ ಇಟ್ಕೊಂಡು ಆ ಥರದ ಹಲವಾರು ಸೀಕ್ವೆನ್ಸ್ಗಳನ್ನ ಇಟ್ಕೊಂಡು ಬರ್ತಿದ್ದಾರೆ. ಸೊ ಇದರಲ್ಲಿ ಅದು ಹೆಂಗೆ ವರ್ಕ್ ಆಗುತ್ತೆ, ಅಥವಾ ಕಾಂತಾರ ವರ್ಕ್ ಆಗಿದೆ ಆಗಿದ ಥರನೇ ಎಲ್ಲ ವರ್ಕ್ ಆಗಕ್ಕಾಗಲ್ಲ, ಬಟ್ ಅದ್
ಹೌದು
ಹೌದು.
ನೀವೆಲ್ಲ ಹೆಂಗ್ ಥಿಂಕ್ ಮಾಡಿದ್ರಿ, ಈ ಎಪಿಸೋಡ್ಗಳು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ?
ಸರ್, ಇದು ಆಕ್ಚುಲಿ ಈಗ ಒಂದು ಊರು Rona ಅನ್ನೋದು ಒಂದು ಕ್ಷೇತ್ರ ಅಂತ ನಾವು ಇದು ಮಾಡಿದ್ವಿ, ನಿಮ್ಗೆ ಹೇಳ್ತಾ ಇದೀವಿ.
ಹ್ಮ್ ಹ್ಮ್
ಒಂದು ಊರು ಅಂದಮೇಲೆ ಗ್ರಾಮ ದೇವತೆ ಇರ್ತಾರೆ.
ಹೌದು.
ನಾವು ಹೇಳ್ತಿರೋದೀಗ ಪೊಲಿಟಿಕಲ್ ಡ್ರಾಮಾ ಮತ್ತೆ ಇದು ಎಲ್ಲಾನು ಇರೋದ್ರಿಂದ ಒಂದು ಊರಲ್ಲಿ ಏನೇ ಒಂದು ಆಗ್ಬೇಕು ಅಂದ್ರೆ ಗ್ರಾಮ ದೇವತೆ ಒಂದು ಅಪ್ಪಣೆ ಬೇಕೇ ಬೇಕು.
ಹ್ಮ್ ಹ್ಮ್ ಹೌದು.
ಅವರಿಂದನೇ ಈಗ ನಾವು ಒಂದು ಊರಿಂದ ಆಚೆ ಬರ್ತೀವಿ ಅಂದ್ರೂ ನಮ್ಮ ಗ್ರಾಮ ದೇವತೆ ಅಪ್ಪಣೆ ಕೇಳಿನೇ ಬರ್ತೀವಿ. ಯಾಕಂದ್ರೆ ಅವರೇ ನಮ್ಮನ್ನ ಕಾಪಾಡೋದು ಅನ್ನೋದನ್ನ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಅದು ನಡೆಯುತ್ತೆ ಅಂತ ಇವಾಗ್ಲೂ ನಂಬಿದೀವಿ ನಾವು. ಅದೇ ರೀತಿ ಈ Rona ಕ್ಷೇತ್ರಕ್ಕೆ ಗ್ರಾಮ ದೇವತೆ ಬಂದು ಕಾಳಿಯಮ್ಮ. ಈ ಕಾಳಿಯಮ್ಮನ ಜಾತ್ರೆನ ಒಂದು ಒಳ್ಳೆ ಪದ್ಧತಿಯಿಂದ ಶುರು ಮಾಡ್ತೀವಿ. ಆ ಪದ್ಧತಿ ಯಾವ ತರ ಇರುತ್ತೆ ಅನ್ನೋದನ್ನ ನೀವು ಥಿಯೇಟ್ರಲ್ಲಿ ಬಂದ್ರೆ ಗೊತ್ತಾಗುತ್ತೆ. ಒಂದು ಯೂನಿಕ್ ವೇ, ಈ ಊರಲ್ಲಿ ಈ ತರ ಮಾಡ್ತಾರೆ. ಆಮೇಲೆ ಅದು ಯಾಕಾಗುತ್ತೆ, ಹೆಂಗಾಗುತ್ತೆ, ಅದಕ್ಕೆ ಸೈಂಟಿಫಿಕ್ ರೀಸನ್ ಕೂಡ ಕೊಡ್ತೀವಿ. ಯಾವುದೇ ಇದೇನೋ ಒಂದು ಮೂಢನಂಬಿಕೆ ಆ ಥರ ನಿಮಗೆ ಅನ್ಸಲ್ಲ. ಇದೊಂದು ಸೈಂಟಿಫಿಕ್ ರೀಸನ್ ಇಟ್ಕೊಂಡು, ಹೌದು, ಹಿರಿಕರೆಲ್ಲ ಮಾಡಿರೋದು ಒಂದು ಸಾಂಪ್ರದಾಯಿಕವಾಗಿ, ಅದೆಲ್ಲ ಮೂಢನಂಬಿಕೆ ಅಲ್ಲ, ಒಂದು ಏನೋ ಒಂದು ಅದಕ್ಕೊಂದು ಒಂದು ಇದಿರುತ್ತೆ, ಅರ್ಥ ಇರುತ್ತೆ.
ಹ್ಮ್ ಹ್ಮ್ ಹೌದು
ಅವ್ರು ಏನೋ ಒಂದು ಇದು ಮಾಡ್ತಿದ್ದಾರೆ ಅಂದ್ರೆ. ಸೊ ಆ ಥರದನ್ನ ಹೇಳಕ್ಕೆ ನಮ್ಮ ದೇವಿ ಇರ್ತಾರೆ. ಈಗ ಊರಂದ್ಮೇಲೆ ಅವ್ರು ಇರ್ಲೇಬೇಕು, ಅವರೇ ಮೊದಲು, ಆಮೇಲೆ ಊರಿನ ಜನ ಪ್ರತಿಯೊಬ್ಬರು, ಆಮೇಲೆ ಊರನ್ನೇ ಕಾಪಾಡ್ತಿರೋದೇ ಅವರು
ಹೌದು, ನಿಜ.
ಇನ್ನೂ ಒಂದು
ಅನ್ನೋದಕ್ಕೋಸ್ಕರ ಇದನ್ನ ಇಟ್ಟಿದೀವಿ. ನಿಮ್ಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ನೀವು ಕಾಳಿಯಮ್ಮನ್ನ ಒಂದು ಅದ್ಭುತ ನೋಡ್ತೀರಾ.
ಓಕೆ.
ನೀವೇ ನನಗೆ ಹೇಳ್ತೀರಾ, ಅದನ್ನ ಏನು ಅಂತ ಹೇಳಲ್ಲ.
ಬಟ್ ಎಲ್ಲರೂ ಏನಂದಿದ್ದಾರೆ, ನೀವು ಹೇಳ್ದಂಗೆ ಕಾಂತಾರ ಬಂದಿದೆ. ಸೊ ಕಾಂತಾರ ಅದು ಅಂದ್ರೆ ದೇವ್ರದ್ದು ಇಟ್ಟರೆ ಗೆದ್ದು ಬಿಡುತ್ತೆ.
ಇಲ್ಲ,
ಬಟ್ ಸಪ್ರೇಟ್ ಅಂದ್ರೆ ದೇವ್ರದ್ದು ಅಂತ ಸಪ್ರೇಟ್ ಇಲ್ಲ ಸರ್. ಈ ಸಿನಿಮಾದಲ್ಲಿ ಅದು ಒಂದು ಭಾಗ ಅಂದ್ರೆ ಬಂದು ಹೋಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ಸೊ ಹಾಗಾಗಿ
ಟೆಕ್ನಿಕಲ್ ಟೀಮ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ.
ಹೌದಾ ಸರ್?
ಲಿರಿಕ್ಸ್ ಬರ್ದವ್ರಾಗಿರ್ಬೋದು, ಹಾಡ್ದವ್ರಾಗಿರ್ಬೋದು.
ಹೌದು ಸರ್. ವಿ ನಾಗೇಂದ್ರ ಪ್ರಸಾದ್ ಸರ್ ಬರ್ತಿದ್ದಾರೆ, ಆಮೇಲೆ ಕಿನ್ನಲ್ ರಾಜ್ ಸರ್ ಬರ್ತಿದ್ದಾರೆ, ಆಮೇಲೆ ಚೇತನ್ ಸರ್ ಬರ್ತಿದ್ದಾರೆ, ಕೈಲಾಶ್ ಖೇರ್ ಸಾರು, ಆಮೇಲೆ ಆಗ ಇವರು ಯಾರು ಆಂಟನಿ
ಹೌದು, ಕೈಲಾಶ್ ಖೇರ್ ಸರ್ ಹಾಡಿದ್ದಾರೆ. ಹೌದು.
ಆಂಟೋನಿ ದಾಸನ್ ಸರು, ಕುನಲ್ ಗಾಂಜಾವಾಲಾರು
ದಾಸ್ ಸರ್, ಪುನರ್ ಗಾಂಜಾ, ಆಮೇಲೆ ಸಿದ್ಧಾರ್ಥ್ ಬೆಲ್ಮಣ್ಣ ಅಂತೇಳಿ ಅವರು ಆಡಿದ್ದಾರೆ ಸರ್. ಆಮೇಲೆ ಎಡಿಟಿಂಗ್ ಜ್ಞಾನೇಶ್ ಸರ್ ಅಂತೇಳಿ ಅದ್ಭುತವಾಗಿ ಮಾಡಿದ್ದಾರೆ.
ಓಕೆ.
ಆಮೇಲೆ ಕ್ಯಾಮ್ರಾ ವರ್ಕ್ ಅರುಣ್ ಅಣ್ಣ ಅಂತೇಳಿ ಅವರಂತೂ ಸೂಪರ್ ನೋಡಿದ್ರಿ ನೀವು.
ಹೌದು.
ಸರ್, ಅವರಂತ ಪೇಷನ್ಸ್ ಕ್ಯಾಮ್ರಾಮನ್ನ ನಾವು ನೋಡಕ್ಕೆ ಚಾನ್ಸ್ ಇಲ್ಲ ಸರ್.
ಆಮೇಲೆ ಮ್ಯೂಸಿಕ್
ಓಕೆ.
ನನಗ್ ಗೊತ್ತಿರೋದು ಓ ಕ್ಯಾಮ್ರಾಮನ್ ಅಂದ್ರೆ ಈಗ ಓ ಅಂತಾರೆ, ಚೆನ್ನಾಗಿ ಬಂದಿಲ್ಲ ಅಂದ್ರೆ
ಕೆಲವೊಂದ್ ಕಡೆ ಚೀರಾಡ್ತಾ ಇರ್ತಾರೆ ಸರ್.
ಹೌದು ಹೌದೌದು.
ಚೀರಾಡ್ತಾರೆ. ಏನೋ ಒಂದು ಲೈಟ್ ಆಗಿಲ್ಲ ಅಂದ್ರೂ ಕೂಡ ಅವ್ರು ಹೆಂಗೆ ಗೊತ್ತಾ ಸರ್, ಲೈಟ್ ಆಫೀಸರ್ಸ್ ಕೂಡ ಅವ್ರು ಒಂದ್ ದಿವಸ ಕಿರ್ಚಿದ್ ನೋಡಿಲ್ಲ ನಾನು.
ಇನ್ನೊಂದು ಕೆಲವೊಬ್ರು ಏನ್ ಮಾಡ್ತಾರೆ ಸರ್, ಅಂದ್ರೆ ಅಲ್ಲಿ ಲೇಟ್ ಆಗುತ್ತೆ ಅಂತಂದ್ರೆ ಬೇರೆಯವ್ರ ಮೇಲೆ ಪ್ರೆಷರ್ ಹಾಕ್ತಾರೆ, ಏ ಹಂಗ ಹಿಂಗ ನಾವು ಚೀರಾಡ್ತಾ ಇರ್ತಾರೆ.
ಹಾ ಹಾ
ಬಟ್ ಯಾವತ್ತು ಯಾರ ಮೇಲೇನೂ ಚೀರಾಡಿಲ್ಲ. ಆಗ್ತಾ ಇದೆಯಾ ಆಗುತ್ತೆ, ಒಂದು 5 ಮಿನಿಟ್ಸ್ ಟೈಮ್.
ಆಮೇಲೆ ನೀವು ಅಷ್ಟ್ ಆಮೇಲೆ ಸಂಜೆ 6 ಗಂಟೆ ಕಾಲ್ ಶೀಟ್ ಮುಗಿತಾ ಇದೆ ಅಂದ್ರೂ ಅವ್ರ ಯೋಚನೆ ಅದಿರಲ್ಲ, ಸೀನ್ ಚೆನ್ನಾಗಿ ಬರ್ತಾ ಇದೆಯಾ, ಅವರಲ್ಲಿ ನೀವು ಟೆನ್ಷನ್ನು ನೋಡಲ್ಲ, ಕೋಪನೂ ನೋಡಿಲ್ಲ ಅವರಲ್ಲಿ.
ಸಿನಿಮಾ ಚೆನ್ನಾಗಿ ಬರೋದು, ಲೈಟ್ ಚೆನ್ನಾಗಿದೆಯಾ.
ಅದಕ್ಕೆ ಈ ಔಟ್ಪುಟ್ ಬಂದಿರೋದು ಅನ್ಸುತ್ತೆ.
ಹೌದು.
ಹೇಳ್ಬಿಡ್ತಾರೆ, ರಘು ಇದು ಸ್ವಲ್ಪ ಚೆನ್ನಾಗ್ ಆಗ್ತಿಲ್ಲ, ಈ ತರ ಮಾಡು, ಹಾ ಸರಿ ಸರ್. ಅವರು ಕ್ಲೀನಾಗಿ ಹೇಳ್ಬಿಡ್ತಾರೆ, ಏ ಇದು ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ರೆ ಅಷ್ಟೇ ಕ್ಲೀನಾಗಿ ಹೇಳ್ತಾರೆ.
ಆಮೇಲೆ ಇವರು
ಯಾವ ಒಂದ್ ದಿವ್ಸ ನಮ್ ಸೆಟ್ಟಲ್ಲಿ ಗಲಾಟೆ ಅನ್ನೋದಿಲ್ಲ ಸರ್, ಎಲ್ಲ ಪೀಸ್ ಆಗೇ ನಡೆದಿರೋದು.
ಓಕೆ,
ಡೈರೆಕ್ಟರ್ ಆಗಿರ್ಬೋದು, ಎಲ್ಲ ಒಂದು ಆರ್ಟಿಸ್ಟಿಂದ ಒಬ್ಬರಿಂದ ನಮಗ್ ತೊಂದರೆ ಆಗಿಲ್ಲ, ನಮ್ ಕಡೆಯಿಂದನೂ ಯಾರಿಗೂ ತೊಂದರೆ ಆಗಿಲ್ಲ.
ಸೊ ನೈಸ್.
ಇನ್ನೊಂದು ಮ್ಯೂಸಿಕ್ ಸರ್, ಮ್ಯೂಸಿಕ್ ಸಾಂಗ್ ಕೇಳಿದರೆ ಗಗನ್ ಬದೇರಿ ಅಂತ ಹೇಳಿ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಸಿನಿಮಾ ಏನನ್ನ ಒಂದು ಇದು ಬಂದಿದೆ ಅಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇರೆ ಲೆವೆಲ್ ಮಾಡಿದ್ದಾರೆ ಸರ್.
ಹೌದು. ಹ್ಮ್ ಹ್ಮ್
ಟೀಸರ್ಗೆ ನೋಡಿರ್ತೀರಿ, ಎಕ್ಸ್ಟ್ರಾಡಿನರಿ ಬಂದಿದೆ.
ಹ್ಮ್ ನೈಸ್. ಮ್ಯಾಮ್, ನೀವೇನಾದ್ರೂ ಬಿಟ್ಕೊಡ್ತೀರಾ ಕಾಳಿದೇವಿ ಬಗ್ಗೆ ಸ್ವಲ್ಪ ಏನಾದ್ರು ಎಪಿಸೋಡ್ಸ್ ನೀವೇನಾದ್ರು
ಅವರು ನೋಡಿಲ್ಲ ಬಿಡಿ, ಅವರು ಅದೆಲ್ಲ ಸಪ್ರೇಟ್ ಅದು, ಅವರು
ಅವರು
ಕ್ಲೈಮ್ಯಾಕ್ಸ್?
ಅದನ್ನ ನೋಡೇ ಇಲ್ಲ ಅವರು.
ನಾನು ಸಿನಿಮಾನೇ ನೋಡಿಲ್ಲ.
ಓಕೆ, ಅಂದ್ರೆ ಶೂಟಿಂಗ್ ಅಲ್ಲಿ ನೀವು ಯಾವ್ದು ಜಾಸ್ತಿ ಎಂಜಾಯ್ ಮಾಡಿದ್ರಿ? 12 ಡೇಸ್ ಅದು ಎಪಿಸೋಡ್ ಬಿಟ್ಟು, ಜಾತ್ರೆ ಎಪಿಸೋಡ್ ಬಿಟ್ಟು ಬೇರೆ ಯಾವ ಸೀಕ್ವೆನ್ಸ್ ನೀವು ತುಂಬಾ ಎಂಜಾಯ್ ಮಾಡಿದ್ರೆ ಅಥವಾ ಯಾವ್ದು ಕಷ್ಟ ಅನಿಸ್ತು?
ನಾನು ಆಕ್ಷನ್ ಸೀಕ್ವೆನ್ಸಸ್ ಎಂಜಾಯ್ ಮಾಡಿದೆ, because ಮಾಡಿದೆಲ್ಲ ಅವರು.
ನೀವು ಆಕ್ಷನ್ ಮಾಡಿದ್ರಾ?
ಸೊ ನಾವೆಲ್ಲ ನಿಂತ್ಕೊಂಡು ನೋಡಕ್ ಸಕ್ಕದಾಗಿತ್ತು.
ಏ ಅದಲ್ಲ, ನಿಮ್ ಸೀಕ್ವೆನ್ಸ್ಗಳು.
ಒಂದು ಫೀಲ್ಡ್ ಕರ್ಕೊಂಡು ಹೋಗಿದ್ರು, ಫುಲ್ ಫ್ಲವರ್ಸ್ ಇರೋದು.
ಹ್ಮ್
ನಂದು ಒಂದ್ ಸಾಂಗ್ ಬಿಟ್ಟಲ್ಲಿ ಬರುತ್ತೆ.
ಓಕೆ,
ಆ ಒಂದು ಅಷ್ಟು ಬ್ಯೂಟಿಫುಲ್ ಆಗಿರೋ ಫ್ಲವರ್ ಫೀಲ್ಡು ನನಗೆ ಟಕ್ ಅಂತ ತಗೊಂಡ್ ಹೋಗೋದೆ ಈ ಶಾರುಖ್ ಖಾನ್ ಪಿಕ್ಚರ್ ಅಲ್ಲಿ ಹಿಂಗ್ ಸಾರಿ ಉಟ್ಕೊಂಡು ಓಡಾಡ್ತಾರಲ್ಲ ಆ ತರ.
ಹಾ
ಸೊ ನಂಗೆ ಅದು ಬ್ಯೂಟಿಫುಲ್ ಅನಿಸ್ತು. ಆ ತರ ಒಂದ್ ಲೊಕೇಶನ್ ನಾನು ಬೆಂಗಳೂರಲ್ಲಿ ನೋಡಿಲ್ಲ. ಹಿಂಗ್ ನಿಂತಿದ್ರೆ ನಿಮಗೆ ಬರೀ ಫ್ಲವರ್ಸ್ ಕಾಣುತ್ತೆ, ಇನ್ನೇನು ಕಾಣಲ್ಲ. ಸೊ 100% ಮಾಡಿದೆ, ಅದೊಂದು ಚೆನ್ನಾಗಿತ್ತು.
ರೀಲ್ಸ್ ಮಾಡಿದ್ರ?
ಇನ್ನೊಂದು ಒಂದು ಕುರಿ ಶೆಡ್ ಅಲ್ಲಿ ಅದ್ರ ಹತ್ರ ಶೂಟಿಂಗ್ ಇತ್ತು. ಸೊ ಅಲ್ಲಿ ಮರಿಗಳೆಲ್ಲ ಇತ್ತು, ಅಲ್ಲಿ ಹೋಗಿ ಒಂದಷ್ಟೊತ್ತಿದ್ದೆ, ಅದಿಷ್ಟ ಆಯ್ತು. ಲಿಟ್ರಲಿ ಚಿಕ್ಕದೊಂದಿತ್ತು ಬೆಳ್ಳಕ್ಕೆ, ಅಲ್ಲೊಂದ್ ಚೇಳು ಬಂದಿತ್ತು ಅವತ್ ರಾತ್ರಿ.
ಅಯ್ಯೋ,
ಸೊ ನನ್ಗೆ ಸಿಟಿನಲ್ಲಿ ಸಿಗದೆ ಇರೋಂಥ ಎಕ್ಸ್ಪೀರಿಯನ್ಸಸ್ ಎಲ್ಲ ಅಲ್ಲಿ ನೋಡಿದೀನಿ.
ಪ್ಯೂರ್ ಹಳ್ಳಿ ಊರಿಗೆ ಹೋದಂಗೆ ವಿಸಿಟ್ ಮಾಡ್ದಂಗೆ ಅನ್ಸುತ್ತೆ ಅಂದ್ರೆ ಈ
ಹೌದು
ಹಾ ಹಾ ಸರ್, 100%.
ಸಿನಿಮಾ.
ಅಂದ್ರೆ ಪ್ಯೂರ್ ಹಳ್ಳಿ ಅನ್ನೋದಕ್ಕಿಂತ ಇದೊಂದು ತಾಲೂಕು ಸರ್.
ಹ್ಮ್ ಹ್ಮ್
ಅಂದ್ರೆ ಅಷ್ಟು ತೀರಾ ಹಳ್ಳಿನೂ ಇರಲ್ಲ, ಅಷ್ಟು ತೀರಾ ಸಿಟಿನೂ ಇರಲ್ಲ.
ಬಟ್ ಆ ನೇಚರ್ ತುಂಬಾ ಚೆನ್ನಾಗಿರೋ ತರ.
ನಿಮ್ಗೊಂದು ನಾರ್ಮಲ್ ಸಿಮೆಂಟ್ ಮನೆಗಳು ಇರುತ್ತೆ,
ಹೌದು.
ಹ್ಮ್ ಹೌದು.
ಹೆಂಚಿನ ಮನೆಗಳು ಇರುತ್ತೆ, ಆ ಥರ.
ಎಸ್,
ಇದು ಒಂದು Rona ಒಂದು ಊರಿಗೆ ಹೋಗಿ ಬಂದಂಗೆ, ಸಿನಿಮಾ ಒಳಗಡೆ ಥಿಯೇಟರ್ ಒಳಗಡೆ ಹೋದ್ರೆ ಒಂದು Rona ಊರಿಗೆ ಹೋಗಿ ಆಚೆ ಬಂದಂಗೆ ಫೀಲ್ ಆಗುತ್ತೆ ಸರ್.
ಆಮೇಲೆ ಸಸ್ಪೆನ್ಸ್ ಅಂತೂ ನಿಮಗೆ ಕಾಡುತ್ತೆ
ಹಾಂ
ಓಕೆ,
ಕಾಡುತ್ತೆ. ಅದೇನು ಅಂತ ಗೊತ್ತಿಲ್ಲ, ಫಸ್ಟ್ ಶುರು ಆಗುತ್ತೆ ನಿಮಗೆ ತಲೆಗೆ, ಕೊನೆಗೆ ಅದರ ಅದೇನಂತ ಕನ್ಕ್ಲೂಷನ್ ಸಿಕ್ಬಿಡುತ್ತೆ.
ಓಕೆ, ನಿಮ್ಮ ಆ್ಯಕ್ಷನ್ ಎಪಿಸೋಡ್ಗಳ ಬಗ್ಗೆ ಕೂಡ ನಾನು ಸ್ವಲ್ಪ ಕೇಳಬೇಕು. ಅದು ಕೂಡ ತುಂಬ ಸಖತ್ತಾಗಿ ಮೂಡ್ ಬಂದಿದೆ ಟೀಸರಲ್ಲಿ.
Thank you, thank you.
So ಅದೆಲ್ಲ ಹೆಂಗೆ ನೀವು ಪ್ರಿಪ್ರೇಷನ್ ಹೇಗಿತ್ತು?
ಇಲ್ಲ, ಅದಕ್ಕಂತಾನೆ ಪ್ರಿಪ್ರೇಷನ್ ಮಾಡಿದ್ವಿ.
ಹ್ಮ್ ಹ್ಮ್
ಫೈಟ್ ಈಗ 4 ಫೈಟ್ ಅಂತ ಡಿಸೈಡ್ ಆದಮೇಲೆ ನಾವು ಯಾವ್ದಾವ್ದೋ ಥರ ಮಾಡೋದು ಬೇಡ, ಒಂದು ಪರ್ಫೆಕ್ಟಾಗಿ ಅದಕ್ಕೆ ಏನು ಪ್ರಾಕ್ಟೀಸ್ ಬೇಕೋ ಅದನ್ನು ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ನಾನು ಅದಕ್ಕಂತ ಪ್ರಾಕ್ಟೀಸ್ ಏನು ಫಸ್ಟ್ ಮಾಡಿರಲಿಲ್ಲ, ಬೇಸಿಕ್ಕಾಗಿ ಒಂದು ಸ್ಟ್ರೆಚಿಂಗ್ಸು ಫಿಟ್ಟಾಗಿ ಇದ್ದೆ ಅಷ್ಟೆ.
ಹ್ಮ್ ಹ್ಮ್
ಸೊ ಅದಕ್ಕಂತ ಪ್ರಿಪ್ರೇಷನ್ ಅಂತ ಬಂದಮೇಲೆ ನಮ್ಮ ಟೈಗರ್ ಶಿವು ಮಾಸ್ಟರು, ಅವ್ರ ತಮ್ಮ ಬಾಲ ಮಾಸ್ಟರ್ ಇದ್ರು. ಅವ್ರ ಕಡೆ ಹೋದಾಗ ಅವ್ರು ನನಗೊಂದು 3 months 4 months train ಮಾಡಿದ್ರು. ಕಿಕ್ಸು, ಒಂದು ಪಂಚಸ್ಸು, ಆಮೇಲೆ ಫ್ಲಿಪ್ಸ್ ಥರ ಇದನ್ನೆಲ್ಲ ಟ್ರೈನ್ ಮಾಡಿದಾಗ ಇಲ್ಲಿ ಬಂದು ಅವ್ರ ಆ್ಯಕ್ಷನ್ ಸೀಕ್ವೆನ್ಸ್ ಅಲ್ಲಿ ಒಂದಷ್ಟು ನಾರ್ಮಲ್ ಬಿಟ್ಸ್ನ ಪ್ರಾಕ್ಟೀಸ್ ಮಾಡಿಸ್ತಿದ್ರು.
ಹ್ಮ್ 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 ಹ್ಮ್
ಅದಾದಮೇಲೆ ಇಲ್ಲಿ ಬಂದು ಅವ್ರ ಬಿಟ್ಸ್ನ ಪ್ರೆಸೆಂಟ್ ಮಾಡ್ತಿದ್ರು. ಆದರೂ ಕೂಡ ಫಸ್ಟ್ ಟೈಮ್ ಫೈಟ್ ಅಲ್ವಾ, ಅದೊಂಥರ ಭಯ ಆಗ್ತಿತ್ತು. ಏನು ಈಗ ನಾನು ಕಂಟ್ರೋಲ್ ಇರ್ತಿರ್ಲಿಲ್ಲ. ಇದು ಈ ಫೈಟ್ಸಲ್ಲಿ ಕಂಟ್ರೋಲ್ ಇರಬೇಕು. ಒದಿ ಅಂದರೆ ಡೈರೆಕ್ಟಾಗಿ ಹೋದ್ರೆ ಪಾಪ ಎದುರುಗಡೆ ಇರೋರ್ಗೆ ಏಟ್ ಬೀಳುತ್ತೆ. ಫೈಟರ್ಸ್ ಕೂಡ ಮನುಷ್ಯರೇ ಆಗಿರ್ತಾರೆ. ಅಂದರೆ ಆ್ಯಕ್ಚುಲಿ ನಮಗಿಂತ ಅವರೇ ಕಷ್ಟಪಟ್ಟಿರ್ತಾರೆ, ಹೀರೋಗಳಿಗಿಂತ ಫೈಟರ್ಸ್ದೇ ತುಂಬ ಕಷ್ಟ ಇರುತ್ತೆ.
ಹ್ಮ್
ಬಟ್ ನಾನು ತಪ್ಪು ಮಾಡಿದ್ರೆ ಅವ್ರು 4-5 ಸತಿ ಕೆಳಗಡೆ ಬೀಳ್ಬೇಕು, ಅದು ನನಗೂ ಗಿಲ್ಟ್ ಕಾಡ್ತಿರುತ್ತೆ.
ಹೌದು.
ಬಟ್ ನನಗೂ ಒಂದು ಕಾನ್ಷಿಯಸ್ ಇರುತ್ತೆ, ಅಂದರೆ ಹೊಸ್ದಾಗಿ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ಕಾನ್ಷಿಯಸ್ಸು ಆಯಿತು. ಜೊತೆ ಜೊತೆಲಿ ಹೋಗ್ತಾ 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 ಅದು ಈಸಿ ಆಯಿತು. ಫೈಟರ್ಸ್ ಜೊತೆ ಒಂದು ಬಾಂಡಿಂಗ್ ಬೆಳೆಸ್ಕೊಬಿಟ್ರೆ ಫಸ್ಟೇ, ಹಾಗೆ ನಿನಗೂ ಸ್ವಲ್ಪ ನಮಗೂ ಸ್ವಲ್ಪ ಈಸಿ ಆಗುತ್ತೆ. ಅವರೆಲ್ಲ ಇಲ್ಲ ಬ್ರೋ ಮಾಡಿ ಬ್ರೋ, ಏನಾಗಲ್ಲ ಮಾಡಿ ಬ್ರೋ, ಆ ಥರ ಅವ್ರ ಕಡೆಯಿಂದನೂ ನಮಗೆ ಬರ್ತಿತ್ತು. ಆಮೇಲೆ ಜೊತೆಲಿ ಒಂದು ಸೀನಲ್ಲಿ ಈ ಕಡೆ ಆ ಕಡೆ ಆಡಿಯನ್ಸ್ ಕೂಡ ಇರ್ತಾರೆ, ಅದು ಒಂದು ಸ್ವಲ್ಪ ಕಾನ್ಷಿಯಸ್ ಮಾಡಿ.
ಹ್ಮ್ ಹ್ಮ್ ಹೌದು.
ಫಸ್ಟ್ ಫೈಟು ನಾನು ಫಸ್ಟ್ ಟೈಮೇ ಫೈಟ್ ಅಲ್ಲಿ ಮಾಡ್ತಾ ಇದ್ದೀನಿ ಅಂದಾಗ ಒಂದು ಸ್ವಲ್ಪ ಕಾನ್ಷಿಯಸ್ ಆಯ್ತು.
ಹ್ಮ್
ಆಮೇಲೆ ಹೋಗ್ತಾ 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 ಅದು ಸ್ವಲ್ಪ ರೂಢಿ ಆಯಿತು. ಮೇನ್ ಅಂದ್ರೆ ಏನಂದ್ರೆ ನಮ್ದು ಪಂಚ್ ಮಾಡ್ತೀವಿ ಅಂದ್ರೂ ಕೂಡ ಒಂದು ಕಾನ್ಷಿಯಸ್ ಆಗಿ ಮಾಡ್ಬೇಕು.
ಹಾ
ಏನೋ ಹೊಡೆದೆ ಅಂದ್ರೆ ಡೈರೆಕ್ಟ್ ಆಗಿ ಹೊಡೆದ್ರೆ ಅವ್ರಿಗೂ ಏಟಾಗುತ್ತೆ, ಅವರು ತಿರ್ಗಿಸಿದ್ರೆ ನನಗೂ ಏಟ್ ಮಾಡ್ಬೋದು.
ಹೌದು, ನಿಜ. ಓಕೆ, ಅಂದ್ರೆ ಈಗ ಆಡಿಯನ್ಸ್ ಕೂಡ ಸಿನಿಮಾಗಳಲ್ಲೂ ಕೂಡ ಡೈವರ್ಸಿಟಿ ಕೇಳ್ತಿದ್ದಾರೆ. ಅಂದ್ರೆ ಒಂದ್ಸಲ ಬಂದಿದ್ದ ಸಿನಿಮಾ ಮತ್ತೊಂದ್ಸಲ ಬಂದ್ರೆ ನೋಡ್ತಾ ಇಲ್ಲ ಇವಾಗ. ಈ ಥರದ ಸಿನಿಮಾ ಆಗ್ಲೇ ಬಂದಿದೆ, ಈ ಥರದ ಸಿನಿಮಾ ಸುಮಾರು ಬಂದಿದೆ ಅಂತಾರೆ.
ಹೌದು,
ಸೊ ಆ ಥರ ಒಂದು ಬೇರೆ ಎಕ್ಸ್ಪೀರಿಯನ್ಸ್ಗೋಸ್ಕರ ವೇಟ್ ಮಾಡ್ತಿರುವಂಥ ಆಡಿಯನ್ಸ್ಗೆ ಈ Rona ಸಿನಿಮಾ ಏನು ಹೇಳುತ್ತೆ, ಅವ್ರಿಗೆ ಥಿಯೇಟರ್ಗೆ ಯಾಕೆ ಬಂದು ನೋಡಬೇಕು ಅಂತ ಹೇಳೋದಾದ್ರೆ ಟುವರ್ಡ್ಸ್ ಆಡಿಯನ್ಸ್ಗೆ?
ಎಲ್ರಿಗೂ ನಮಸ್ಕಾರ. ಈ Rona ಸಿನಿಮಾದಲ್ಲಿ ನಿಮಗೆ ಹೊಸದು ಏನಿರುತ್ತೆ ಅಂದರೆ, ಒಬ್ಬ ಹೊಸ ಟೀಮ್ ಬಂದು ಫ್ರೆಶ್ ಆಗಿ ಒಂದು ಒಳ್ಳೆ ಕಾನ್ಸೆಪ್ಟ್ನ ಮಾಡ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀವಿ. ಇದು ನಿಮ್ಮ ಊರುಗಳಲ್ಲಿ ನಡೆಯೋ ಘಟನೆ ಥರ ಇರುತ್ತೆ. ಈಗ ಈ ಸಿನಿಮಾ ನೋಡ್ತಿರುವಾಗ ನಿಮಗೆ, ಓ ಈ ಕ್ಯಾರೆಕ್ಟ್ರು ನನ್ನ ಅಕ್ಕಪಕ್ಕದ ಮನೆ, ಓ ನನ್ನ ಫ್ರೆಂಡೇ ಆಗಿರ್ತಾನೆ ಈ ಕ್ಯಾರೆಕ್ಟ್ರು ಅನ್ನೋ ರೀತಿ ನಿಮಗೆ ಫೀಲ್ ಮಾಡಿಸುತ್ತೆ. ನಿಮಗೆ ಫನ್ ಎಲಿಮೆಂಟ್ಸ್ ಆಗಿರ್ಬೋದು, ಡಿವೈನ್ ಫೀಲ್ ಆಗಿರ್ಬೋದು, ಹಾಗೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್. ನಿಮಗೆ ಫಸ್ಟಲ್ಲಿ ಶುರು ಆದರೆ ಸಸ್ಪೆನ್ಸ್ ಥ್ರಿಲ್ಲರ್ ಓಪನಿಂಗ್ ಶಾರ್ಟಲ್ಲಿ ಶುರು ಆದರೆ ನಿಮಗೆ ಕೊನೆ ತನಕ ಅದನ್ನು ಕಾಯಿಸ್ಕೊಂಡು ಅದಕ್ಕೊಂದು ಕನ್ಕ್ಲೂಷನ್ ಕೊಟ್ಟು ಕಳಿಸ್ತೀವಿ. ಆಮೇಲೆ ನೀವು ಕೊಡೋ 100-120 ರೂಪಾಯಿನ ನಾವು ಮೋಸ ಮಾಡಲ್ಲ. ನಿಮಗೆ ಓಕೆ ಒಂದು ಒಳ್ಳೆ ಸಿನಿಮಾ ನೋಡಿದೀವಿ ಅನ್ನೋ ಥರ ಫೀಲೇ ಇರುತ್ತೆ.
ದಯವಿಟ್ಟು ಹೊಸಬ್ರೆಲ್ಲ ಸೇರಿ ಮಾಡಿದ್ದೀವಿ. ನವೆಂಬರ್ 7ಕ್ಕೆ ಸಿನಿಮಾ ಥಿಯೇಟ್ರ್ಗಳಿಗೆ ಹೋಗಿ ನೋಡಿ, ನಮ್ಮಂಥವ್ರನ್ನ ಬೆಳೆಸಿ. Thank you.
Super. Ma'am, ನೀವೇನು ಹೇಳ್ತೀರಾ ಆಡಿಯನ್ಸ್ಗೆ?
ಎಲ್ರಿಗೂ ನಮಸ್ಕಾರ. ನಮ್ ಸಿನಿಮಾ Rona 7 ನವೆಂಬರ್ಗೆ ನಿಮ್ ಮುಂದೆ ಬರ್ತಿದೆ. ತುಂಬಾ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂದಿದೆ ನಮ್ ಸಿನಿಮಾ. ಇದ್ರಲ್ಲಿ ಆಕ್ಷನ್ ಸೀಕ್ವೆನ್ಸಸ್ ಇರ್ಬೋದು ಅಥವಾ ಬ್ಯೂಟಿಫುಲ್ ಸಾಂಗ್ಸ್ ಇರ್ಬೋದು, ಹಳ್ಳಿ ಸೈಡ್ ಇರೋ ಒಂದು ಬ್ಯೂಟಿ ನಾವ್ ಹೇಗ್ ತೋರ್ಸಿದೀವಿ, ಅಂಡ್ ಆ ಥ್ರಿಲ್ಲರ್ ಎಲಿಮೆಂಟ್ ಏನಿದೆಯೋ ಅದ್ರ ಜೊತೆಗೆ ಒಂದು ರಿಲಿಜಿಯಸ್ ಎಲಿಮೆಂಟ್ ಏನಿದೆಯೋ, ಒಂದ್ ಸಿನಿಮಾದಲ್ಲಿ ನೀವ್ ಏನೇನ್ ಎಕ್ಸ್ಪೆಕ್ಟ್ ಮಾಡ್ತೀರೋ ಎಲ್ಲದೂ ಈ ಒಂದ್ Rona ಸಿನಿಮಾದಲ್ಲಿದೆ. ಖಂಡಿತ ನೀವು ಇಷ್ಟಪಡ್ತೀರಾ. ಸೊ ಥಿಯೇಟರ್ಗೆ ಬಂದು 7ನೇ ತಾರೀಕು ನವೆಂಬರು ನಮ್ ಸಿನಿಮಾ ನೋಡಿ.
Nice sir.
ನಮಸ್ಕಾರ. ನವೆಂಬರ್ 7ನೇ ತಾರೀಕು ನಮ್ಮ ಸಿನಿಮಾ Rona ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹೊಸ ತಂಡ, ಹೊಸ ಪ್ರಯತ್ನ, ಹೊಸ ಕಂಟೆಂಟ್ ಇಟ್ಕೊಂಡು ಬರ್ತಾ ಇದ್ವಿ. ಹೊಸ ಕಂಟೆಂಟ್ನಾಗ ನಮ್ಮ ಕನ್ನಡ ಜನ ಯಾವತ್ತೂ ಕೈ ಬಿಡಲ್ಲ ಅಂತ ನಾವು ನಂಬಿದ್ವಿ. ದಯವಿಟ್ಟು ಥಿಯೇಟ್ರಿಗೆ ಜನ ಬಂದು ನೋಡಿ ಹರಿಸಿ ಹಾರೈಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
Yes, thank you so much.
Thank you sir.
November 7ಕ್ಕೆ cinema release ಆಗ್ತಿದೆ.
Thank you.
ಒಂದು ದೊಡ್ಡ ಸಕ್ಸಸ್ ಸಿಗಲಿ, ತುಂಬಾ ದೊಡ್ಡ ಮಟ್ಟದಲ್ಲಿ ಸಿನಿಮಾ ರೀಚ್ ಆಗಲಿ ಅಂತ ಕೇಳ್ಕೊತೀವಿ.
Thank you.
All the very best ಎಲ್ರಿಗೂ.
Thank you.
Thank you.